Hello ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಭಾಗ್ಯ ಟಿವಿ ವ್ಲಾಗ್ಸ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಈ ಹಿಂದೆ ಡಾಕ್ಟರ್ ಶ್ಯಾಮಲಾ ಅವರು ಎರಡು ಟಾಪಿಕ್ ಬಗ್ಗೆ ವಿಡಿಯೋನ ಮಾಡಿದರು. ಒಂದು ಭಯದ ಬಗ್ಗೆ ಮತ್ತು ಇನ್ನೊಂದು ಖಿನ್ನತೆ ಬಗ್ಗೆ, Depression ಅಂತ ಹೇಳ್ತೀವಿ. ಇದ್ರ ಬಗ್ಗೆ ವಿಡಿಯೋ ಮಾಡಿದಾಗ ಸಾಕಷ್ಟು ಜನ ವಿಡಿಯೋ ನೋಡಿದ್ರಿ. ಹಾಗೆ ಆ ವಿಡಿಯೋ ನೋಡಿ ತುಂಬ ಕಮೆಂಟ್ ಮಾಡಿದ್ರಿ. ಡಾಕ್ಟ್ರಿಂದ ಮತ್ತಷ್ಟು ವಿಡಿಯೋಗಳನ್ನ ದಯವಿಟ್ಟು ಮಾಡಿಸಿ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ರಿ. ಇವತ್ತು ಈ ವಿಡಿಯೋದಲ್ಲಿ ಛಿದ್ರ ಮನಸ್ಸು ಅಥವಾ ಭ್ರಮೆ ಕಾಯಿಲೆ ಬಗ್ಗೆ ಸಾಕಷ್ಟು ಮಾಹಿತಿನ ತಿಳಿಸ್ತಾ ಹೋಗ್ತೀನಿ. ನನಗೆ ತಿಳಿದಂಥ ಪ್ರಶ್ನೆಗಳನ್ನ ಡಾಕ್ಟರ್ ಶ್ಯಾಮಲಾ ಅವರಿಗೆ ಕೇಳ್ತಾ ಹೋಗ್ತೀನಿ. ಹಾಗೆ ಈ ವಿಡಿಯೋ ನೋಡೋದ ನಂತರ ತಮಗೂ ಅನುಕೂಲ ಆಗ್ಬೋದು. ಜೊತೆಗೆ ತಮ್ಮಲ್ಲಿ ಮನಸ್ಸಿನಲ್ಲೂ ಏನಾದ್ರು ಪ್ರಶ್ನೆ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಡಾಕ್ಟ್ರು ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ಹಾಗಿರೋ ಬನ್ನಿ ವಿಡಿಯೋನ ಶುರು ಮಾಡೋಣ. ಡಾಕ್ಟರ್ ಶ್ಯಾಮಲಾ ಅವ್ರನ್ನ welcome ಮಾಡೋಣ. ಓಕೆ ವೀಕ್ಷಕರೇ, ನಮ್ಮ ಜೊತೆ ಈಗಿದ್ದಾರೆ ಡಾಕ್ಟರ್ ಶ್ಯಾಮಲಾ ಅವರು. ಡಾಕ್ಟ್ರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಗಿರೀಶ್, ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ?
ನಾನು ತುಂಬ ಚೆನ್ನಾಗಿದ್ದೀನಿ. ಬಹಳ ಸಂತೋಷ ಮತ್ತೆ ನೀವು ನಮ್ಮ ಚಾನಲಲ್ಲಿ ಬಂದು ಮಾಹಿತಿ ಕೊಡ್ತಾ ಇರೋದಕ್ಕೆ. ಜನಗಳ ಬೇಡಿಕೆ ತುಂಬ ಇದೆ ನಿಮ್ಮ ಬಗ್ಗೆ. ಯಾಕೆಂದರೆ ಸಾಕಷ್ಟು ಕಾಲ್ಸ್ ನಮಗೂ ಬರ್ತಾ ಇತ್ತು. ನಾವು ಬಹಳಷ್ಟು ಅಂದರೆ ಸರಿಸುಮಾರು ಒಂದು ವರ್ಷ ಮೇಲಾಯಿತು ವಿಡಿಯೋ ಮಾಡಿ, ಆದರೆ ಇವತ್ತಿಗೂ ಕಾಲ್ ಬರ್ತಾ ಇದೆ. ಬಟ್ ನಾವು ವಿಡಿಯೋ ಮಾಡಿದಾಗ ಆ ಟಾಪಿಕ್ ಬಗ್ಗೆ ನನಗೆ ಅಷ್ಟು ಸೀರಿಯಸ್ನೆಸ್ ಇರಲಿಲ್ಲ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಜನಗಳಿಗೆ ಕಾಲ್ ಮಾಡಿದ್ಮೇಲೆ ನಂಗೆ ಅನಿಸ್ತು, ಓ ಇದು ನಿಜವಾಗ್ಲೂ ಸಮಸ್ಯೆ ಇರೋದನ್ನೇ ಡಾಕ್ಟ್ರು ಮಾತಾಡಿದ್ದಾರೆ ಅಂತ. But thank you so much madam. ನಿಮಗೂ ಹೇಗಿತ್ತು ಪ್ರತಿಕ್ರಿಯೆ ಜನಗಳಿಂದ?
ಪ್ರತಿಕ್ರಿಯೆ ತುಂಬಾ ಚೆನ್ನಾಗಿತ್ತು ಗಿರೀಶ್.
ಹಾಂ,
ಅಂದರೆ ನಮಗೆ ಈಗಲೂ ತುಂಬಾ ಕಾಲ್ಸ್ ಬರ್ತಾ ಇರುತ್ತೆ.
ಹ್ಞೂ,
ಕಾರಣ ಏನಂದರೆ ಮಾನಸಿಕ ಕಾಯಿಲೆ ಅನ್ನೋದು ತುಂಬಾ ಜಾಸ್ತಿ ಆಗಿದೆ ಈಗ, because mental stress ಜಾಸ್ತಿ ಆಗಿದೆ.
ಹೌದು, ಹ್ಞೂ,
ಅದ್ರ ಜೊತೆ ಜನಗಳಿಗೆ ಅವೇರ್ನೆಸ್ ಬಂದಿದೆ.
ಎಸ್
ಸೊ ಏನೋ ಒಂದು Depression ಆದರೆ ಡಾಕ್ಟರ್ ಹತ್ರ ಹೋಗಬೇಕು. ಮುಂಚೆ ಅಂದರೆ Depression ಆಗಲಿ ಅಥವಾ Anxiety ಆಗಲಿ, ಆಗ ಏನು ಮಾಡ್ತಾಯಿದ್ರು ಅಂದರೆ ಅವರು ಡಾಕ್ಟರ್ಸ್ನ ಕಾಂಟ್ಯಾಕ್ಟ್ ಮಾಡ್ತಾ ಇರಲಿಲ್ಲ, ಸೊ ತುಂಬ ನಿಧಾನ ಆಗ್ತಾಯಿತ್ತು. ಆದರೆ ಈಗ ಏನಂದರೆ ಅವೇರ್ನೆಸ್ಸು ಇದೆ, ಅದ್ರ ಜೊತೆಯಲ್ಲಿ ಮಾನಸಿಕ ಒತ್ತಡ ಎಲ್ಲ ಜಾಸ್ತಿ ಇರೋದ್ರಿಂದ the incidence is increasing. So ಹಾಗಾಗಿ ಲೈಕ್ ಈಗ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಅನ್ನೋ ಅಂದರೆ ಯಾಕೆ ಒಳ್ಳೆ ರೆಸ್ಪಾನ್ಸ್ ಅಂತ ಹೇಳ್ತೀನಿ ಅಂದರೆ, ಇನಿಷಿಯಲ್ ಸ್ಟೇಜಲ್ಲೇ ಪೇಷಂಟ್ಸು ಡಾಕ್ಟರ್ಸ್ ಹತ್ರ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆ ನಾವು ಒಳ್ಳೆ ರಿಸಲ್ಟ್ಸ್ ಕೊಡ್ಬೋದು. ಅದೇ ತುಂಬ ದಿನ, ತುಂಬ ತುಂಬ ತಿಂಗಳುಗಳು, ತುಂಬ ವರ್ಷಗಳಾಗ್ಬಿಟ್ರೆ ಆಗ ಏನಾಗುತ್ತೆ, ರೆಸ್ಪಾನ್ಸ್ ಅಂದರೆ ಫಾರ್ the medicines ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇದೊಂದು ಒಳ್ಳೆ ಸುದ್ದಿ, because people are becoming more and more aware about mental health.
Yes. But ಈಗ ಕೆಲವರು ಹೊಸದಾಗಿ ವಿಡಿಯೋ ನೋಡ್ತಾ ಇರ್ತಾರೆ. ಅಂತ ಹೊಸದಾಗಿ ವಿಡಿಯೋ ನೋಡೋರಿಗೆ ತಮ್ಮ ಪರಿಚಯ ದಯವಿಟ್ಟು ಮಾಡಿಕೊಡ್ತೀರಾ ಪ್ಲೀಸ್?
ಹಾಂ, ಶೋರ್ ಶೋರ್.
ತಾವೇನು ಏನು ಬಗ್ಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಅಂತ.
ಹಾಂ, ಹ್ಞೂ ನಾನು ಡಾಕ್ಟರ್ ಶ್ಯಾಮಲಾ, ನಾನು ಮೇಯ್ನಾಗಿ ಮಾನಸಿಕ ಕಾಯಿಲೆಗಳನ್ನು ಟ್ರೀಟ್ ಮಾಡ್ತೀನಿ. ಅಂದರೆ ಮಾನಸಿಕ ತೊಂದರೆಗಳಲ್ಲಿ ಖಿನ್ನತೆ ಇರ್ಬೋದು, ಅಥವಾ ಆತಂಕ ಇರ್ಬೋದು, ಅಥವಾ Schizophrenia ಅಂತ ಹೇಳ್ತೀವಿ, ಅಂದರೆ ಛಿದ್ರ ಮನಸ್ಸು ಅಥವಾ ಭ್ರಮೆ ಕಾಯಿಲೆ, ಇನ್ನು Bipolar Disorder ಅಂದರೆ ಉನ್ಮಾದದ ಖಿನ್ನತೆ ಅಂತ ಹೇಳ್ತೀವಿ, ಇನ್ನು O C D ಅಂದರೆ ಗೀಳು ರೋಗ. ಸೊ ಈ ರೀತಿ ನಾನಾ ಮಾನಸಿಕ ಕಾಯಿಲೆಗಳಿಗೆ ನಾನು ಮೇಯ್ನಾಗಿ ಟ್ರೀಟ್ಮೆಂಟ್ ಕೊಡೋದು. ಸೊ ಇದ್ರ ಜೊತೆಯಲ್ಲಿ ಕೆಲವ್ರಿಗೆ ಏನಂದರೆ Family counselling ಬೇಕಾಗುತ್ತೆ, ಎಸ್ಪೆಷಲಿ ಡೈವರ್ಸ್ ಆಗಿರುತ್ತೆ ಅಥವಾ ಸ್ಟೂಡೆಂಟ್ಸ್ಗೆ ಬೇರೆ ಬೇರೆ ಥರದ ಪ್ರಾಬ್ಲಮ್ಸ್ ಇರುತ್ತೆ, ಸ್ಟೂಡೆಂಟ್ಸ್ ಇಶ್ಯೂಸೇ ಇರುತ್ತೆ. ಸೊ ಅವರೆಲ್ಲರೂ ನಮ್ಮ ಹತ್ರ ಬರ್ತಾರೆ. ಸೊ ಹಾಗಾಗಿ ಮಾನಸಿಕ ತೊಂದರೆಗೆ ಯಾವುದೇ ರೀತಿಯಾದ ತೊಂದರೆ ಇದ್ದರೂ ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಒಟ್ಟಿನಲ್ಲಿ ಕಣ್ಣಿಗೆ ಕಾಣದ, ದೇಹದಲ್ಲಿ ಕಾಣದ ಒಂದು ಕಾಯಿಲೆಗೆ, ಅಂದರೆ ಕಾಣಿಸ್ತಾ ಇರ್ತಕ್ಕಂಥ ಕಾಯಿಲೆಗೆ ಔಷಧಿ ಕೊಡ್ತಕ್ಕಂಥದ್ದು ಅಂತ ಹೇಳ್ಬೋದು.
ಹ್ಞೂ ಹೌದು, ಮನಸ್ಸನ್ನೋದು ಕಾಣಿಸೋದಿಲ್ವಲ್ಲ. ಸೊ ಹಾಗಾಗಿ ದೈಹಿಕ ಕಾಯಿಲೆ ಅಂದರೆ ಆರಾಮಾಗಿ ಹೋಗಿ ತೋರಿಸ್ಕೊಳ್ತಾರೆ. ಆದರೆ ಮಾನಸಿಕ ಕಾಯಿಲೆ ಅಂದರೆ ಇನ್ನಿವತ್ತಿಗೂ ಅಷ್ಟೇ ತುಂಬಾ ಸ್ಟಿಗ್ಮಾ ಇದೆ, ಅಂದರೆ ಅದ್ರ ಬಗ್ಗೆ ಹೇಳ್ಕೊಳ್ಳೋಕ್ಕೆ ಹಿಂಜರಿತಾರೆ.
ಹ್ಞೂ ಬಟ್ ಹೇಗೆ ಡಾಕ್ಟ್ರೆ, ಇವಾಗ ಒಂದು ಏನೋ ಒಂದು ಟ್ರೀಟ್ಮೆಂಟ್ ಕೊಡಬೇಕು, ಜ್ವರ ಬಂದಿದೆ ಚೆಕ್ ಮಾಡ್ತಾರೆ, ಅಥವಾ ಏನೋ ಕೈ ಕಾಲು ಊತ ಆಗಿದೆ ಅದಕ್ಕೊಂದು ಟ್ರೀಟ್ಮೆಂಟ್ ಮಾಡ್ಬೋದು.
ಸೊ
ಬಟ್ ಮನಸ್ಸು ಅನ್ನೋದು ಒಂದು ಭ್ರಮೆ, ಆ ಭ್ರಮೆನ ನೀವು ಯಾವ ರೀತಿ ಟ್ರೀಟ್ ಮಾಡ್ತೀರಾ ಅಂತ?
ಹೌದು, ಓಕೆ. ಸಿ ಮೇಯ್ನಾಗಿ ಏನಂದರೆ ಮಾನಸಿಕ ತೊಂದರೆಯಲ್ಲಿ ಅದಕ್ಕೆ ಸ್ಪೆಸಿಫಿಕ್ ಆದ ಟೆಸ್ಟ್ಗಳಿಲ್ಲ. ಫಾರ್ ಎಕ್ಸಾಂಪಲ್ ಡಯಾಬಿಟಿಸ್ ಅಂತ ಇಟ್ಕೊಳ್ಳಿ, ಡಯಾಬಿಟಿಸ್ಗೆ ನಾನಾ ರೀತಿಯಾದ ಟೆಸ್ಟ್ಗಳಿದೆ. ಆದರೆ ಮಾನಸಿಕ ತೊಂದರೆಗಳಿಗೆ ಡಾಕ್ಟರ್ಸ್ ಹತ್ರ ಅವ್ರು ಮಾತಾಡಿದಾಗ, ಅವರನ್ನು ನೋಡಿದಾಗ, ಮತ್ತು ಬಂದು ಮೆಂಟಲ್ ಎಕ್ಸಾಮಿನೇಷನ್ ಅಂತ ಮಾಡ್ತೀವಿ. ಸೊ ಆ ಒಂದು ಎಕ್ಸಾಮಿನೇಷನ್ ಮಾಡಿದಾಗಲೇ ಗೊತ್ತಾಗೋದು. ಸೊ ಅದಕ್ಕೆ ಅಂತ ಸ್ಪೆಸಿಫಿಕ್ ಆಗಿ ಯಾವುದೇ ರೀತಿ ಟೆಸ್ಟ್ಗಳಿಲ್ಲ.
ಬಟ್ ಟೆಸ್ಟ್ಗಳೆಲ್ಲ ಓಕೆ, ಒಪ್ಕೊಳ್ತೀನಿ.
ಹ್ಞೂ
ಆದರೆ ಫಿಸಿಕಲಿ ಇದ್ದಾಗ ನಮಗೆ ಕೆಲವೊಂದು ಎಕ್ವಿಪ್ಮೆಂಟ್ಸು ಅಥವಾ ಆಪ್ರೇಷನ್ ಆಗ್ಬೋದು, ಅಥವಾ ಸ್ಟಿಚಿಂಗ್ಸ್ ಆಗ್ಬೋದು, ಈ ಪೇಯ್ನ್ ಆಗ್ಬೋದು ಎಲ್ಲ ಇರುತ್ತೆ.
ಹ್ಞೂ
ಬಟ್ ಇಲ್ಲಿ ಮಾನಸಿಕವಾಗಿರೋದ್ರಿಂದ ಅಥವಾ ಮನಸ್ಸಿಗೆ ಸಂಬಂಧಪಟ್ಟಿದ್ರಿಂದ ಆ ರೀತಿಯಾದಂಥ ಯಾವುದೇ ಟ್ರೀಟ್ ಬೇಕಾಗಿಲ್ಲ. ಬಟ್ ಆದರೂ ಮೆಡಿಸಿನ್ ಅನ್ನೋದು ಇದೆಯಾ ಇದಕ್ಕೆ?
ಹಾಂ, ಡೆಫಿನೆಟಾಗಿ. ಮುಂಚೆ ಅಂದರೆ for example like you know nineties ಬಿಗಿನಿಂಗಲ್ಲಿ ಆವಾಗ ಯಾವುದೇ ರೀತಿಯಾದ ಟ್ರೀಟ್ಮೆಂಟ್ ಇರಲಿಲ್ಲ. ಆಗ ಏನು ಮಾಡಿಬಿಡ್ತಾಯಿದ್ರು, ಒಂದು ಅಸೈಲಮ್ ಅಂತ, ಅಂದರೆ ಒಂದು ಹೂ ಇದು ಮೆಂಟಲ್ ಪ್ರಾಬ್ಲಮ್ಸ್ ಏನೇ ಬಂದರೂ ಅಷ್ಟೇ ಅವ್ರನ್ನ ಸುಮ್ಮನೆ ಒಂದು ರೂಮಲ್ಲಿ ಹಾಕಿ ಕೂಡಾಕೋದು, ಅಥವಾ ಬೇರೆ ಎಲ್ಲೋ ಒಂದು ಅಸೈಲಮ್ ಅಂತ ಒಂದು ಇನ್ಸ್ಟಿಟ್ಯೂಟಲ್ಲಿ ಹೋಗಿ ಕೂಡಾಕ್ಬಿಡೋದು, ಈ ರೀತಿ ಈ ಥರ ಇತ್ತು. ಆದರೆ ಇವತ್ತಿನ ದಿನ ತುಂಬ ಒಳ್ಳೊಳ್ಳೆ ಮೆಡಿಸಿನ್ಸ್ ಇದೆ, ಮತ್ತು ಕೌನ್ಸ್ಲಿಂಗ್ ಟೆಕ್ನಿಕ್ಸ್ ಇದೆ, ಮತ್ತು ಬೇರೆ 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 ರೀತಿಯಾದ ಪವರ್ಫುಲ್ ಟೆಕ್ನಿಕ್ಸ್ ಇದೆ. ಸೊ ಇದನ್ನೆಲ್ಲ ಪಾಲನೆ ಮಾಡಿದ್ರೆ ಡೆಫಿನೆಟ್ಲಿ ಮಾನಸಿಕ ತೊಂದರೆ ಏನೇ ಇದ್ದರೂ ಸಹ ಅದನ್ನು ಗುಣಪಡಿಸ್ಕೊಳ್ಬೋದು.
ಡಾಕ್ಟ್ರೇ, ಇವತ್ತಿನ ವಿಚಾರ ಏನು ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಭ್ರಮೆ ಮತ್ತು ಛಿದ್ರ ಮನಸ್ಸು, ಇವೆರಡಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಏನು, ಈ ಒಂದು ಕಾಯಿಲೆ ಯಾಕೆ ಬರುತ್ತೆ, ಯಾರಿಗೆ ಬರುತ್ತೆ, ಹಾಗೆ ಇದಕ್ಕಿರ್ತಕ್ಕಂಥ ಔಷಧಿಯ ಗುಣ ಏನು, ಔಷಧಿ ಏನು, ಜೊತೆಗೆ ಇದನ್ನು ಈ ಕಾಯಿಲೆ ಬಂದಂಥವ್ರಿಗೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡಬೇಕು, ಅಂದರೆ ಮನೆಯಲ್ಲಿ ಯಾವ ರೀತಿ ಅವರು ಟ್ರೀಟ್ ಮಾಡಬೇಕು, ಅದಕ್ಕೆ ನೀವು ಯಾವ ರೀತಿ ಪರಿಹಾರ ಕೊಡ್ತೀರಾ ಅನ್ನೋ ವಿಚಾರನ ಇವತ್ತು ಈ ಒಂದು ವಿಡಿಯೋ ಮೂಲಕ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಖಂಡಿತ ಅವಶ್ಯಕತೆ ಇಲ್ದಿರೋರಿಗೆ ಇದು ಟಾಪಿಕ್ಕು ಬೋರ್ ಅನ್ಸ್ಬೋದು, ಬಟ್ ಎಷ್ಟೋ ಜನಕ್ಕೆ ಈ ಟಾಪಿಕ್ಕು ಅಮೃತ ಅಂತ ನನಗೆ ಗೊತ್ತು. ಯಾಕೆಂದರೆ ನಾವು ಹಿಂದೆ ಮಾಡಿದಂಥ ವಿಡಿಯೋಯಿಂದ ಕಾಲ್ ಬಂದಿದ್ದರಿಂದ ಅದರ ವ್ಯಾಲ್ಯೂಸ್ನ ನಾನು ತಿಳ್ಕೊಂಡಿದ್ದೀನಿ. ಓಕೆ, ಈಗ ಈ ಛಿದ್ರ ಮನಸ್ಸು ಅಥವಾ ಭ್ರಮೆ ಅಂದರೆ ಏನು ಡಾಕ್ಟರ್ ಆ್ಯಕ್ಚುಲಿ?
ಗಿರೀಶ್, ಛಿದ್ರ ಮನಸ್ಸು ಅಥವಾ ಭ್ರಮೆ, ಇಂಗ್ಲೀಷಲ್ಲಿ ನಾವು Schizophrenia ಅಂತ ಹೇಳ್ತೀವಿ. ಇದು ಬಂದು ಅನಾದಿ ಕಾಲದಿಂದನೂ ಇದೆ, ತುಂಬ ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಈ ಕಾಯಿಲೆ ಇತ್ತು ಅನ್ನೋದಕ್ಕೆ ಪ್ರೂಫ್ ಇದೆ.
ಹ್ಞೂ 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 ಹ್ಞೂ
ಅಂದರೆ ಗ್ರಂಥಗಳಲ್ಲೆಲ್ಲನೂ ಇದ್ರ ಬಗ್ಗೆ ಉಲ್ಲೇಖನ ಆಗಿದೆ.
ಓಕೆ.
ಸೊ ಹಾಗಾಗಿ ಇದು ಇವತ್ತು ಒಂದು ನೂರು ವರ್ಷದಲ್ಲಿ ಬಂದಿರೋ ಕಾಯಿಲೆ ಅಲ್ಲ, ಅಥವಾ ನೂರೈವತ್ತು ವರ್ಷದಿಂದ ಬಂದಿರೋ ಕಾಯಿಲೆ ಅಲ್ಲ ಇದು.
ಹ್ಞೂ ಹ್ಞೂ ಮನುಷ್ಯ ಯಾವಾಗ ಬಂದ?
ಹೌದು, ಅವಾಗಲಿಂದನೂ ಈ ಒಂದು ಕಾಯಿಲೆ ಇದೆ.
ಓಕೆ
ಸೊ ಇದನ್ನು ನಾವು ಛಿದ್ರ ಮನಸ್ಸು ಅಂತ ಹೇಳೋದು ಯಾಕೆ ಅಂತ ಹೇಳಿದ್ರೆ, ಮನಸ್ಸನ್ನೋದು ನಮಗೆ ನಮ್ಮ ಹಿಡಿತದಲ್ಲಿರುತ್ತೆ, ಆದರೆ ಈ ಕಾಯಿಲೆಯಲ್ಲಿ ಏನಂದರೆ ಹಿಡಿತದಲ್ಲಿರೋದಿಲ್ಲ.
ಓಕೆ.
ಸೊ ಹಾಗಾಗಿ ಇದನ್ನು ಛಿದ್ರ ಮನಸ್ಸು ಅಂತ ಹೇಳೋದು, ಸ್ಪ್ಲಿಟ್ ಆಗಿರೋದು.
ಬಟ್ ಒಬ್ಬ ನಾರ್ಮಲ್ ವ್ಯಕ್ತಿಗೂ ಈ ಕಾಯಿಲೆ ಬರೋಕ್ಕೆ ಸಾಧ್ಯ ಇದೆಯಾ?
ಹೌದು, ಯಾರಿಗೆ ಬೇಕಾದರೂ ಈ ಒಂದು ಕಾಯಿಲೆ ಬರ್ಬೋದು. ಹಾಂ
ಇದಕ್ಕೇನಾದ್ರು ಘಟನೆಗಳ ಕಾರಣನ ಅಥವಾ ದೇಹದ ಸ್ಥಿತಿ ಕಾರಣನ, ಯಾಕೆ ಬರುತ್ತೆ?
ಗಿರೀಶ್, ಈ ಒಂದು ಶಿಜೋಫ್ರೀನಿಯಾಗೆ ಎಕ್ಸಾಕ್ಟ್ ಕಾಸ್ ಏನು ಅಂತ ಈವನ್ ಸೈನ್ಸ್ಗೂ ಗೊತ್ತಿಲ್ಲ, ಮೆಡಿಕಲ್ ಸೈನ್ಸ್ಗೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಸೊ ಇದು ಬಂದು ನಮ್ಮ ಬ್ರೈನಲ್ಲಿ ಸರ್ಟನ್ ನ್ಯೂರೋ ಕೆಮಿಕಲ್ಸ್ ಇರುತ್ತೆ. ಆ ನ್ಯೂರೋ ಕೆಮಿಕಲ್ಸ್ ಯಾವಾಗ ಏರುಪೇರಾಗುತ್ತೋ ಆಗ ಈ ಒಂದು ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಮತ್ತು ಹೆರಿಡಿಟ್ರಿಯಾಗೂ ಬರ್ಬೋದು. ಅಂದರೆ ಮನೆಯಲ್ಲಿ ತಂದೆ ಅಥವಾ ತಾತ ಅಥವಾ ಚಿಕ್ಕಪ್ಪ ಚಿಕ್ಕಮ್ಮ ಆ ಥರ ಏನಾದರೂ ವಂಶ ಪ ಅವ್ರಿಗೇನಾದರೂ ಇದ್ದರೆ ಅದು ವಂಶ ಪಾರಿ ಪಾರಂಪರಿಕವಾಗಿ ಸಹ ಇದು ಬರ್ಬೋದು.
ಆ ಚೈನ್ನ ಬ್ರೇಕ್ ಮಾಡೋಕ್ಕಾಗಲ್ವ ಡಾಕ್ಟ್ರೆ?
ಅಂದರೆ ಚೈನನ್ನು ಬ್ರೇಕ್ ಮಾಡೋದಕ್ಕೆ ಮೇ ಬಿ ಮೈಂಡ್ಫುಲ್ನೆಸ್ ಅನ್ನೋ ಮೆಡಿಟೇಷನ್ ಮಾಡ್ಬೋದು. ಬಟ್ ಎಕ್ಸಾಕ್ಟಾಗಿ ಇದನ್ನು ಹೇಗೆ ನಾವು ಪ್ರಿವೆಂಟ್ ಮಾಡ್ಬೋದು ಅಂತ ಯಾವುದೇ ರೀತಿ ಒಂದು ಸ್ಪೆಸಿಫಿಕ್ ಆಗಿ ಮೆಥಡ್ ಇಲ್ಲ.
ಓಕೆ.
ಸೊ ಇದು ಯಾರಿಗೆ ಬೇಕಾದ್ರೂ ಬರ್ಬೋದು. ಹಾಗೆ ಅಂತ ಬರೀ ಬಡವ್ರಿಗೆ ಮಾತ್ರ ಬರುತ್ತೆ ಅಥವಾ ಬರೀ ಶ್ರೀಮಂತರಿಗೆ ಮಾತ್ರ ಬರುತ್ತೆ ಅಂತ ಏನಿಲ್ಲ, ಇದು ಯಾರಿಗೆ ಬೇಕಾದ್ರೂ ಬರ್ಬೋದು.
ಬಟ್ ಯಾರಿಗೆ ಬೇಕಾದ್ರೂ ಬರ್ಬೋದು.
ಹಾಂ, ಹೆಣ್ಣು ಗಂಡು ಅನ್ನೋ ಭೇದವಲ್ಲ.
ಇದಕ್ಕೆ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ, ಮಕ್ಕಳು ವಯಸ್ಸಾದರು ಅನ್ನೋ ಇದಿಲ್ಲ.
ಯೂಶಲಿ ಏನಂದರೆ ಇದು ಹದಿನೈದರಿಂದ ಮೂವತ್ತು ವರ್ಷದಲ್ಲಿ ಒಳಗಡೆ ಬರುತ್ತೆ.
ಓಕೆ.
ಹಾಗೆ ಅಂದ್ಬಿಟ್ಟು ಬೇರೆ ವಯಸ್ಸವ್ರಿಗೆ ಬರೋದೇ ಇಲ್ವಾ? ಬರುತ್ತೆ. ಆದರೆ ಜಾಸ್ತಿ ಕಾಣಿಸ್ಕೊಳ್ಳೋದು ಹದಿನೈದರಿಂದ ಮೂವತ್ತು ವರ್ಷದ ತನಕ.
ಈಗ ಯಾರಿಗೆ ಬರುತ್ತೆ ಅಂತ ಹೇಳಿದ್ರಿ, ಯಾಕೆ ಬರುತ್ತೆ ಅಂತ ಹೇಳಿದ್ರಿ, ಈ ರೋಗದ ಗುಣಲಕ್ಷಣಗಳೇನು ಡಾಕ್ಟ್ರೆ ಆ್ಯಕ್ಚುಲಿ?
ಹ್ಞೂ ಓಕೆ ಗಿರೀಶ್, ಗುಣಲಕ್ಷಣಗಳೇ ಇದು. ಈ ಒಂದು ಕಾಯಿಲೆನ ರೆಕಗ್ನೈಸ್ ಮಾಡೋದೇ ತುಂಬಾ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಓಕೆ, ಸೊ ಭ್ರಮೆ ಅಂತ ಹೇಳಿದ್ರೆ ಮೊದಲನೇದಾಗಿ ಆಡಿಟ್ರಿ ಹ್ಯಾಲ್ಯೂಸಿನೇಷನ್ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಓಕೆ, ಸೊ ಆಡಿಟ್ರಿ ಹ್ಯಾಲ್ಯೂಸಿನೇಷನ್ ಅಂತ ಹೇಳಿದ್ರೆ ಪೇಷಂಟ್ಸ್ಗೆ ಏನಂದರೆ ಯಾರೋ ಕಿವಿಯಲ್ಲಿ ಮಾತಾಡ್ತಾ ಇರೋ ಥರ ಕೇಳಿಸ್ತಾ ಇರುತ್ತೆ.
ಓಕೆ.
ಈಗ ನೀವು ನಮ್ಮ ನನ್ನ ಹತ್ರ ಮಾತಾಡ್ತಾ ಇದ್ದೀರಾ, ನನಗೆ ಕೇಳಿಸ್ತಾ ಇದೆ. ಸೊ ಇದು ರಿಯಾಲಿಟಿ, ವಾಸ್ತವಿಕವಾಗಿ ನೀವು ಮಾತಾಡ್ತಾ ಇದ್ದೀರಾ, ನನಗೆ ಕೇಳಿಸ್ತಾ ಇದೆ. ಆದರೆ ಈ ಕಾಯಿಲೆ ಇರೋರ್ಗೆ ಏನಾಗುತ್ತಂದರೆ ಅವರ ಕಿವಿನಲ್ಲಿ ಬೇರೆ ಯಾರೋ ಮಾತಾಡ್ತಾ ಇರೋ ಥರ ಯಾವಾಗಲೂ ಕೇಳಿಸ್ತಾ ಇರುತ್ತೆ, ಭ್ರಮೆ ಇದು.
ಭ್ರಮೆ ಆಗುತ್ತೆ. ಹ್ಞೂ ಹ್ಞೂ
ಆದರೆ ನಮಗೆ ಭ್ರಮೆ ಅಂತ ಅನಿಸುತ್ತೆ.
ಹ್ಞೂ
ಆದರೆ ಪೇಷಂಟ್ಸ್ಗೆ ಅದು ನಿಜ.
ನಿಜ.
ಅವ್ರಿಗೇನೆಂದರೆ ಹೌದು, ನನಗೆ ಯಾರೋ ಬೈತಾ ಇದ್ದಾರೆ, ನನಗೆ ಈ ಕೆಲಸ ಮಾಡು ಅಂತ ಹೇಳ್ತಾ ಇದ್ದಾರೆ, ನನಗೆ ಹೊರಗಡೆ ಹೋಗು ಇಮಿಡಿಯೇಟಾಗಿ ಅಂತ ಹೇಳ್ತಾ ಇದ್ದಾರೆ, ಅಥವಾ ನನಗೆ ಯಾರಿಗೋ ಒಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಡಿ ಅಂತ ಆ ಒಂದು ಭ್ರಮೆಯಲ್ಲಿ ಅಥವಾ ಯಾರೋ ಅದನ್ನು ಹೇಳ್ದಂಗೆ ಕೇಳಿಸಿದಾಗ ಪೇಷಂಟ್ ಏನು ಮಾಡ್ತಾರೆ, ಒಡೆಯೋದಕ್ಕೆ ಹೊರಟೋಗ್ತಾರೆ.
ಓಕೆ.
ಓಕೆ, ಇನ್ನು ಕೆಲವು ಸಲ ಏನು ಮಾಡ್ತಾರೆ ಪೇಷಂಟ್ಸು, ಯಾರೋ ನನಗೆ ಬಟ್ಟೆ ಅರ್ಧಾಕೋ ಅಂತ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಬೇಕು ಅಂತ ಲೈಕ್ ಏನೋ ಶರ್ಟ್ನೆಲ್ಲನೂ ಅರ್ಧಾಕೊಳ್ಳೋದು, ಈ ರೀತಿ ಮಾಡ್ತಾರೆ.
ಇಲ್ಲ, ನಾನು ನೋಡಿದ್ದೀನಿ ಡಾಕ್ಟ್ರೆ, ನಾನು ನೋಡಿದ್ದೀನಿ ಈ ಥರ ಒಂದು ಭ್ರಮೆಗೊಳಪಟ್ಟವ್ರನ್ನ ನೋಡಿದ್ದೀನಿ, ಅದರ ಅನುಭವ ಖಂಡಿತ ಇದೆ.
ಸೊ ಹ್ಞೂ ಹೌದು. ಹ್ಞೂ ಹ್ಞೂ
ಬಟ್ ಹಾಗಿದ್ರೆ ಇದು ಹೆಚ್ಚಾಗಿ ಕಾಣಿಸ್ಕೊಳ್ತಕ್ಕಂಥದ್ದು ಹೆಣ್ಮಕ್ಳಲ್ಲ ಅಥವಾ ಗಂಡ್ಮಕ್ಳಲ್ಲ? ಕಾಣಿಸ್ಕೊಂಡ್ರು ಹೆಣ್ಮಕ್ಳಲ್ಲಿ ಯಾವ ರೀತಿ ಗುಣಲಕ್ಷಣ ಕಾಣಿಸ್ಕೊಳ್ಳುತ್ತೆ, ಗಂಡ್ಮಕ್ಳಲ್ಲಿ ಯಾವ ರೀತಿ ಗುಣಲಕ್ಷಣ ಕಾಣಿಸ್ಕೊಳ್ಳುತ್ತೆ, ಅಥವಾ ಭೇದ ಭಾವ ಇಲ್ವಾ?
ಹ್ಞೂ ಇದಕ್ಕೆ ಭೇದ ಭಾವ ಇಲ್ಲ. ಓಕೆ, ಜಸ್ಟ್ ಒಂದು ಹದಿನೈದರಿಂದ ಮೂವತ್ತು ವರ್ಷದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಬೇರೆ ಎಲ್ಲ ವಯಸ್ಸಿನಲ್ಲೂ ಕಾಣಿಸ್ಕೊಳ್ಳುತ್ತೆ, ಆದರೆ ಜಾಸ್ತಿ ಈ ಒಂದು ಫಿಫ್ಟೀನ್ ಟು ಥರ್ಟಿ ಇಯರ್ಸಲ್ಲೇ ಕಾಣಿಸ್ಕೊಳ್ಳೋದು. ಗಂಡಲ್ಲಿ ಹೆಣ್ಣಲ್ಲಿ ಅಂತ ಭೇದ ಭಾವ ಇಲ್ಲ. ಪ್ರತಿಯೊಬ್ಬರಿಗೂ ನಾನಿವಾಗ ಏನೇನು ರೋಗ ಲಕ್ಷಣಗಳು ಹೇಳ್ತೀನಿ, ಆ ಒಂದು ರೋಗ ಲಕ್ಷಣಗಳು ಗಂಡಸಲ್ಲೂ ಕಾಣಿಸ್ಕೊಳ್ಬೋದು, ಹೆಂಗಸರಲ್ಲೂ ಕಾಣಿಸ್ಕೊಳ್ಬೋದು. ಓಕೆ, ಸೊ ಎರಡನೇದಾಗಿ ಏನಂದರೆ ಆಡಿಟ್ರಿ ಹ್ಯಾಲ್ಯುಸಿನೇಷನ್. ಅದೇ ಅಂದರೆ ಬೇರೆ ಯಾರೋ ಮಾತಾಡ್ತಾ ಇರೋ ಹಾಗೆ ಅವ್ರಿಗೆ ಕೇಳಿಸ್ತಾ ಇರುತ್ತೆ. ಸೊ ಮಾತಾಡ್ತಾ ಇರೋದು ಎಷ್ಟು ವಾಸ್ತವಿಕವಾಗಿರುತ್ತೆ ಅಂದರೆ ಇವರು ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಳಕ್ಕೆ ಶುರು ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಓಕೆ, ಅದು ತುಂಬ ಡೇಂಜರಸ್.
ಓಕೆ.
ಓಕೆ, ಅಂದರೆ ಯಾವುದೋ ಒಂದು ವಾಯ್ಸ್ ಹೇಳುತ್ತೆ, ನೋಡು ಅವ್ರೇನೋ ವಿಷ ಹಾಕ್ತಾ ಇದ್ದಾರೆ ಅಂದರೆ ಅದನ್ನು ನಂಬಿ ಅವ್ರಿಗೆ ಭಯಕ್ಕೆ ಶುರು ಮಾಡುತ್ತೆ.
ಅದರ ರಿಯಾಲಿಟಿ ಅವ್ರಿಗೆ ಗೊತ್ತು.
ಓಕೆ, ರಿಯಾಲಿಟಿಯಾಗಿ ಗೊತ್ತಾಗೋದಿಲ್ಲ. ಇನಿಷಿಯಲ್ ಸ್ಟೇಜಲ್ಲಿ ಏನಂದರೆ ಅವ್ರಿಗೆ ಇನ್ಸೈಟ್ ಇರುತ್ತೆ. ಇನ್ಸೈಟ್ ಅಂದರೆ ಏನು, ರೋಗ ರೋಗ ನನಗೆ ಇದೆ, ಇದೇನೋ ಒಂದು ಸ್ವಲ್ಪ ಅಬ್ನಾರ್ಮಲ್ ಆಗಿದೆ ಅನ್ನೋದು ಅವರ ಅರಿವಿಗೆ ಬರುತ್ತೆ. ಆದರೆ ಹೋಗ್ತಾ ಹೋಗ್ತಾ ಏನು ಮಾಡ್ತಾರೆ, ಅವ್ರಿಗೆ ಆ ಒಂದು ಭ್ರಮೆನ ನಿಜ ಅಂತ ಅಂದ್ಕೊಂಡ್ಬಿಡ್ತಾರೆ. ಅದು ಅಲ್ಲಿ ಇನ್ಸೈಟ್ ಇರೋದಿಲ್ಲ. ಇನ್ಸೈಟ್ ಯಾವಾಗ ಇರೋದಿಲ್ಲ, ಅವ್ರಿಗೆ ತನಗೆ ಏನು ಆ ಒಂದು ಭ್ರಮೆ ಬರ್ತಾ ಕೇಳಿಸ್ತಾ ಇದೆ, ಅದು ಭ್ರಮೆ ಅಂತ ಗೊತ್ತಾಗಲ್ವೋ, ಅದು ಗೊತ್ತಾಗದೇ ಇರೋ ಸ್ಟೇಜ್ಗೆ ಹೋಗಿದ್ದಾರೆ ಅಂತ ಅಂದರೆ ಏನು ಅರ್ಥ ಅಂದರೆ ಈ ಒಂದು ಕಾಯಿಲೆ ಆಳವಾಗಿ ಹೋಗಿದೆ ಅಂತ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಓಕೆ, ಇದು ಕೇಳಿಸೋದ್ರ ಬಗ್ಗೆ, ಇದನ್ನು ನಾವು ಆಡಿಟ್ರಿ ಹ್ಯಾಲ್ಯುಸಿನೇಷನ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ವಿಜುವಲ್ ಹ್ಯಾಲ್ಯುಸಿನೇಷನ್. ಅಂದರೆ ಯಾರೋ ಓಡಾಡ್ತಾ ಇರೋ ಥರ ಕಾಣಿಸೋದು, ಅಥವಾ ಅಲ್ಲೇನೋ ಒಂದು ಏನೋ ಹ್ಯಾಂಗಿಂಗ್ ಆಗಿ ಕಾಣಿಸ್ತಾ ಇರೋದು, ಅಥವಾ ಯಾರೋ ನೇಣು ಹಾಕ್ಕೊಂಡಿರೋ ಥರ ಕಾಣಿಸ್ತಾ ಇರೋದು, ಅಥವಾ ಯಾವುದೋ ಒಂದು ದೇವರು ಮುಂದೆ ಕಾಣಿಸ್ತಾ ಇರೋದು, ಸೊ ಆ ದೇವರು ನನಗೆ ಬೈತಾ ಇರೋದು, ಅಥವಾ ನಾನು ದಯ ದೇವರಿಗೆ ಬೈತಾ ಇರೋದು.
ಹ್ಞೂ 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 ಹ್ಞೂ
ಸೊ ಈ ರೀತಿ ವಿಜುವಲ್ ಹ್ಯಾಲ್ಯುಸಿನೇಷನ್ಸು ಕಾಣಿಸ್ಕೊಳ್ಳುತ್ತೆ.
ಓಕೆ.
ಅದ್ರ ಜೊತೆಯಲ್ಲಿ ಆಲ್ಫ ಇದು ಆಲ್ಫ್ಯಾಕ್ಟ್ರಿ ಹ್ಯಾಲ್ಯುಸಿನೇಷನ್ ಅಂತ ಹೇಳ್ತೀವಿ.
ಅಂದರೆ
ಅಂದರೆ ವಾಸನೆಗಳು ಅವ್ರಿಗೆ ಬೇರೆ ಬೇರೆ ರೀತಿಯಾಗಿ ಕಾಣಿಸ್ಕೊಳ್ಳೋದಕ್ಕೆ ಇದು ಫೀಲ್ ಆಗುತ್ತೆ.
ಹ್ಞೂ ಓಕೆ.
ಓಕೆ, ಮತ್ತು ಇನ್ನೊಂದೇನೆಂದರೆ ಗಸ್ಟೇಟ್ರಿ ಹ್ಯಾಲ್ಯುಸಿನೇಷನ್ ಅಂತ ಹೇಳ್ತೀವಿ.
ಹ್ಞೂ ಅಂದರೆ
ಅಂದರೆ ನಾಲ್ಗೆನಲ್ಲಿ ಬೇರೆ ಬೇರೆ ರುಚಿಗಳು ಕಾಣಿಸ್ಕೊಳ್ಳೋದು.
ಓ, ಏನು
ಓಕೆ, ನಮ್ಮ ಏನೋ ತಿಂದೆ, ಈಗ ನಾನು ನಿಂಬೆಹಣ್ಣು ಏನೋ ತಿಂದಿರ್ತೀನಿ ಅಥವಾ ಬೇರೆ ಏನೋ ತಿಂದಿರ್ತೀನಿ, ಅದರ ಟೇಸ್ಟ್ ಬಂದರೆ ಓಕೆ. ಆದರೆ ಇಲ್ಲಿ ಈ ಕಾಯಿಲೆ ಭ್ರಮೆ ಕಾಯಿಲೆ ಇರೋರ್ಗೆ ಏನಂದರೆ ಬೇ ಅವ್ರು ಏನೋ ತಿಂದಿರೋ ಬೇರೆ ಟೇಸ್ಟ್ ಏನೋ ಮಾಡಿರೋದಿಲ್ಲ, ಆದರೂ ಅವ್ರಿಗೆ ಅದು ಫೀಲ್ ಆಗ್ತಾ ಇರುತ್ತೆ.
ಓಕೆ.
ಸೊ ಅದು ಅದು ಇನ್ನೂ ಒಂದೇನೆಂದರೆ ಟ್ಯಾಕ್ಟೈಲ್ ಹ್ಯಾಲುಸಿನೇಷನ್ ಅಂತ ಹೇಳ್ತೀವಿ. ಅಂದರೆ ಸ್ಪರ್ಶ ಸ್ಪರ್ಶ ನಾವಿವಾಗ ಮುಟ್ಟಿದ್ರೆ ನನಗೆ ಬರೀ ಈ ಒಂದು ಮುಟ್ಟೋದು ಮಾತ್ರ, ಸ್ಪರ್ಶ ಮಾತ್ರ ಗೊತ್ತಾಗೋದು.
ಹೌದು.
ಆದರೆ ಈ ಒಂದು ಭ್ರಮೆ ಇದ್ದವ್ರಿಗೆ ಏನಾಗುತ್ತಂದರೆ ಆ ಒಂದು ಅಲ್ಲಿ ಏನೂ ಫೀಲ್ ಆಗದೆ ಇರೋವಂಥದ್ದು ಏನೂ ಇಲ್ಲ ಅಂದ್ರೂ ಅವ್ರಿಗೆ ಫೀಲ್ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಕೈಯಲ್ಲಿ ಏನೋ ಹುಳುಗಳೆಲ್ಲ ಓಡಾಡ್ತಾ ಇರೋದು, ಓಕೆ, ಅಥವಾ ಕ ಇದು ಕೈಯಲ್ಲೇನೋ ಕಟ್ಟಾಗಿರೋ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ ಅವ್ರಿಗೆ ಫೀಲ್ ಆಗ್ತಾ ಇರುತ್ತೆ.
ಓಕೆ.
ಸೊ ಇದನ್ನು ನಾವು ಹ್ಯಾಲುಸಿನೇಷನ್ಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅಂದರೆ ಈ ಹ್ಯಾಲುಸಿನೇಷನ್ಸಲ್ಲಿ ಆಡಿಟ್ರಿ ಹ್ಯಾಲುಸಿನೇಷನ್ ಇರ್ಬೋದು, ಅಂದರೆ ಎಕ್ಸ್ಟ್ರಾ ಕಿವಿಗಳಲ್ಲಿ ಕೇಳಿಸ್ತಾ ಇರೋದು, ಅಥವಾ ನೋಡೋದು ವಿಷುವಲ್ ಹ್ಯಾಲುಸಿನೇಷನ್ ಇರ್ಬೋದು, ಅಥವಾ ಆಲ್ಫ್ಯಾಕ್ಟ್ರಿ ಹ್ಯಾಲುಸಿನೇಷನ್ ಅಂದರೆ ಬೇರೆ ಬೇರೆ ಥರದ ವಾಸನೆಗಳು ಬರ್ಬೋದು, ಗಸ್ಟೇಟ್ರಿ ವ್ಯಾಲ್ಯೂ ಹ್ಯಾಲುಸಿನೇಷನ್ ಅಂತ ಹೇಳಿದ್ರೆ ಬೇರೆ ಬೇರೆ ರೀತಿಯಾದ ಟೇಸ್ಟ್ಗಳು ಬರ್ಬೋದು, ಅಥವಾ ಟ್ಯಾಕ್ಟೈಲ್ ಹ್ಯಾಲುಸಿನೇಷನ್.
ಹ್ಞೂ ಓಕೆ.
ಓಕೆ, ಇದು ಹ್ಯಾಲುಸಿನೇಷನ್ ಬಗ್ಗೆ. ಮತ್ತು ಈ ಒಂದು ಛಿದ್ರ ಮನಸ್ಸು ಅಥವಾ ಶಿಜೋಫ್ರೀನಿಯಲ್ಲಿ ಡೆಲ್ಯೂಷನ್ ಕೂಡ ಸಹ ಇರ್ಬೋದು. ಅಂದರೆ ಫಾಲ್ಸ್ ಬಿಲೀಫು. ಫಾಲ್ಸ್ ಬಿಲೀಫ್ ಅಂತಂದರೆ ಒಂದು ರೀತಿಯಾದ ಭ್ರಮೆ, ಅವ್ರದ್ದೇ ಒಂದೊಂದು ನಂಬಿಕೆಗಳು ಇದ್ದು ಬಿಡುತ್ತೆ. ನಾನು ಈ ಥರ ಮಾಡಿದ್ರೆ ಈ ಥರ ಆಗ್ಬೋದು, ಅಥವಾ ನನಗೆ ದೇವರು ಆವಾಗವಾಗ ಬೈತಾ ಇರ್ತಾರೆ, ಇದು ನಿಜ ಅನ್ನೋ ಒಂದು ಅವ್ರಿಗೆ ಡೆಲ್ಯೂಷನ್ ಅಂದರೆ ನಂಬಿಕೆ ಬಂದುಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಯಲ್ಲಿ ಏನಂದರೆ ಅವ್ರಿಗೆ ಇರ್ರೆಲೆವೆಂಟ್ ಬಿಹೇವಿಯರ್ ಇರುತ್ತೆ, ಮತ್ತು ಇರ್ರೆಲೆವೆಂಟ್ ಟಾಕ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಇರ್ರೆಲೆವೆಂಟ್ ಬಿಹೇವಿಯರ್ ಅಂದರೆ ಈಗ ನನ್ನ ಹತ್ರ ನೀವು ಕೂತಿದ್ದೀರಾ, ಸೊ ನಿಮ್ಗೆ ಗೊತ್ತು ಆರಾಮಾಗಿ ಈ ಥರ ಕೂತ್ಕೋಬೇಕು ಅಂದ್ಬಿಟ್ಟು. ಆದರೆ ಅವರ ಬಿಹೇವಿಯರ್ ಹೇಗಿರುತ್ತೆ ಅಂದರೆ, ಇಲ್ಲಿ ನಾನು ಮಾತಾಡಿಸ್ತಾ ಇದ್ರು ಅವರೆಲ್ಲೋ ಏನೋ ಮಾಡ್ತಾ ಇರೋದು, ಅಥವಾ ನಮ್ಮ ಸ ಅಂದರೆ ಎಕ್ಸಾಕ್ಟಾಗಿ ರೆಸ್ಪಾನ್ಸ್ ಇರೋದಿಲ್ಲ.
ಹ್ಞೂ ಗಮನ ಇಲ್ಲದೆ ಇರೋದು. ಹ್ಞೂ
ರೆಸ್ಪಾನ್ಸ್ ಇಲ್ಲದೆ ಬೇರೆ ಬೇರೆ ರೀತಿಯಾಗಿ ಅವರು ಒಂದು ರೀತಿ ಪ್ರತಿಕ್ರಿಯೆ ಕೊಡ್ತಾ ಇರ್ತಾರೆ.
ಎಸ್.
ಸೊ ಅದನ್ನು ನಾವು ಆ್ಯಕ್ಚುಲಿ ಇರ್ರೆಲೆವೆಂಟ್ ಟಾಕ್ ಅಂತ ಹೇಳ್ತೀವಿ. ಏನೋ ಬಾಯಿಗೆ ಬಂದಂಗೆ ಏನೇನೋ ಮಾತಾಡೋದು. ನಾ ನಾನೀಗ ನಿಮ್ಮ ನೀವೇನೋ ಒಂದು ಪ್ರಶ್ನೆ ಕೇಳ್ತಾ ಇದ್ದೀರಾ, ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಸೊ there is relevant, ಅಂದರೆ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ನಾನು ಉತ್ತರ ಕೊಡ್ತಾ ಇದ್ದೀನಿ. ಆದರೆ ಅವ್ರೇನು ಮಾಡ್ತಾರೆ ಅಂದರೆ ಇರ್ರೆಲೆವೆಂಟ್ ಆಗಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೂ ಇದಕ್ಕೂ ಸಂಬಂಧನೇ ಇರೋದಿಲ್ಲ, ಆ ಥರ ಮಾತಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಓಕೆ.
ಮತ್ತು ಅವ್ರ ಬಿಹೇವಿಯರು ಅಷ್ಟೇ ರೆಲೆವೆಂಟ್ ಆಗಿರೋದಿಲ್ಲ. ಈಗ ಈಗ ಮಾತಾಡಿ ನಾವು ನಿಲ್ಲಿಸಿದ ಮೇಲೆ ನೀವು ಹಾಗೆ ನಡ್ಕೊಂಡು ಹೋಗ್ತೀರಿ. So these are all relevant, ಅಂದರೆ ಸಂ ಸಂಬಂಧಿಕ ನಾನೇನು ಹೇಳ್ತಾ ಇದ್ದೀನಿ ಅದಕ್ಕೆ ಸಂಬಂಧ ಇದೆ, ನಿಮ್ಮ ಬಿಹೇವಿಯರ್ಗೂ ಸಂಬಂಧ ಇದೆ.
S, ಸಂಬಂಧ ಇದೆ.
ಆದರೆ Schizophrenia ಇರೋರಿಗೆ ಅಸಂಬದ್ಧವಾಗಿ ಅವರು ಬಿಹೇವಿಯರ್ ಮಾಡ್ ಮಾಡ್ತಾ ಇರ್ತಾರೆ, ಮತ್ತು ಅಸಂಬದ್ಧವಾಗಿ ಅವರು ಮಾತನ್ನು ಆಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿಲ್ಲ.
ಮಾತಾಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿಲ್ಲ ಏನು ಮಾತಾಡ್ತೀವಿ ಏನು ಮಾಡ್ತೀವಿ ಅಂತ.
ಹೌದು ಹೌದು. ಮತ್ತು ಅವ್ರಿಗೆ ಅವ್ರಾಗ ಅವರೇ ನಗ್ ನಗ್ತಾ ಇರ್ತಾರೆ ಸುಮ್ಮ ಸುಮ್ಮನಾದರೂ. ಸೊ ನಾವು ಯಾರು ಸುಮ್ಮ ಸುಮ್ಮನಾರು ನಗಲ್ಲ, ಏನೋ ಒಂದು ಕಾರಣ ಇರುತ್ತೆ, ಅದು ಯಾರೋ ಒಂದು ಜೋಕ್ ಮಾಡ್ತಾರೆ, ಅದಕ್ಕೋಸ್ಕರ ನಗ್ತೀವಿ.
ಖಂಡಿತ.
ಆದರೆ ಇಲ್ಲಿ ಛಿದ್ರ ಮನಸ್ಸು ಇರೋರು ಏನಂದರೆ ಅವ್ರಾಗ ಅವ್ರು ಸುಮ್ಮನೆ ನಗ್ತಾ ಇರೋದು, ಅಥವಾ ಸುಮ್ಮ ಸುಮ್ಮನೆ ಅವರವರೇ ಅಳ್ತಾ ಇರೋದು, ಅಥವಾ ಅವರೊಬ್ಬೊಬ್ಬರೇ ಮಾತಾಡ್ಕೊಳ್ತಾ ಇರೋದು.
ಹ್ಞೂ ಹ್ಞೂ
ಈಗ ನೀವು ರೋಡಲ್ಲೆಲ್ಲ ನೋಡ್ತಾ ಇರ್ಬೋದು, ಎಷ್ಟೊಂದು ಜನ ಅವ್ರಾಗ ಅವರೇ ಏನೋ ಮಾತಾಡ್ಕೋತಾ ಇರ್ತಾರೆ.
ಓಕೆ. ಎಸ್, ಖಂಡಿತ ನೋಡಿದ್ದೀನಿ,
ಸೊ ಅದಕ್ಕೆ ಕಾರಣ ಏನಂದರೆ ಅವ್ರಿಗೆ ವಾಸ್ತವಿಕಕ್ಕೂ ಮತ್ತು ಅವರ ಆಲೋಚನೆಗೂ ವ್ಯತ್ಯಾಸನೇ ಗೊತ್ತಿರೋದಿಲ್ಲ.
ಹೋಗ್ತಾ ಇರ್ತಾರೆ. ಓಕೆ.
ಓಕೆ, ನಮಗೇನಂದರೆ ಏನೋ ಒಂದು ಥಾಟ್ ಬರ್ತಾ ಇದೆ ಅಂದರೆ ನಗು ಥಾಟ್ ಇರ್ಬೋದು, ಏನೋ ಒಂದು ಥಾಟ್ ಇದ್ದರೂ ಅದು ಥಾಟ್ ಅಂತ ಗೊತ್ತಾಗುತ್ತೆ. ಆದರೆ ಈ ಒಂದು ಶಿಜೋಫ್ರೀನಿಯಾನಲ್ಲಿ ಥಾಟ್ ಯಾವುದು, ವಾಸ್ತವತೆ ಯಾವುದು ಅನ್ನೋದು ಗೊತ್ತಿರೋದಿಲ್ಲ.
ಓಕೆ.
ಸೊ ಹಾಗಾಗಿ ಅವ್ರಿಗೆ ಏನಂದರೆ ಭ್ರಮೆನೇ ವಾಸ್ತವತೆ ಆಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಏನಂದರೆ ಅವರು ಅದ್ರ ಜೊತೆ ಮಾತಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ರೋಡಲ್ಲೆಲ್ಲ ಏನು ಮಾಡ್ತಾರೆ?
ಒಂದು ರೀತಿ ಗಾಳಿ ಗೋಪುರದಲ್ಲಿ ಜೀವನ ಮಾಡ್ದಂಗೆ.
ಹೌದು, ಗಾಳಿ ಗೋಪುರದಲ್ಲಿ ಲೈಕ್ ಯುನೋ ತಮಗೆ ತಾವೇ ಮಾತಾಡ್ಕೊಳ್ಳೋದು, ತಮಗೆ ತಾವೇ ನಗೋದು, ಓಕೆ, ಆ ಥರ ಮಾಡ್ತಾ ಇರ್ತಾರೆ.
ಹಾಂ. ಹ್ಞೂ
ಅದರ ಜೊತೆಯಲ್ಲಿ ಏನಂದರೆ ಅವರು ಬೇಸ ಇದು ಸರಿಯಾಗಿ ಸ್ನಾನ ಮಾಡೋದಿಲ್ಲ, ಸರಿ ಕೆಲವು ಸಲ ಅವರ ಒಬ್ಬೊಬ್ಬರೇ ಓಡಾಡೋಕ್ಕೆ ಶುರು ಮಾಡಿಬಿಡ್ತಾರೆ, ಮನೆಯಿಂದ ಮನೆ ಬಿಟ್ಟು ಹೊಟ್ಟೋಗೋದು, ಓಕೆ, ಮತ್ತು ತಮಗೆ ತಾವೇ ನಗೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಇದರ ಜೊತೆಯಲ್ಲಿ ಏನಂದರೆ ಸಸ್ಪಿಷನ್ ನೇಚರು ಜಾಸ್ತಿ ಆಗಿಬಿಡುತ್ತೆ.
ಓಕೆ
ಸಸ್ಪಿಷನ್ ನೇಚರ್ ಅಂದರೆ ಡೌಟ್ ಪಡೋದು, ಓಕೆ, ಅವರೇನೋ ಅನುಮಾನ ಪಡೋದು.
ಓಕೆ ಅನುಮಾನ.
ಸೊ ಅನುಮಾನ ಪಡೋದಂದರೆ ಇಲ್ಲ ನಮ್ಮ ಮನೆಯವರೆಲ್ಲ ನನಗೆ ವಿಷ ಹಾಕ್ತಾಯಿದ್ದಾರೆ, ಅಥವಾ ಟಿ ವಿಯಲ್ಲಿ ಬರ್ತಾ ಇರೋ ಪ್ರೋಗ್ರಾಮಲ್ಲೆಲ್ಲರೂ ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ, ಓಕೆ, ಆ ಥರದ್ದು.
ಹ್ಞೂ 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 ಹ್ಞೂ
ಅಥವಾ ಪಕ್ಕದ ಮನೆಯವರು ಏನೋ ಅವ್ರ ರಂಗ್ ಅವ್ರ ಪಾಡ್ಗೆ ಅವ್ರು ರಂಗೋಲಿ ಹಾಕ್ತಾಯಿದ್ರೆ, ಇಲ್ಲ ಇವ್ರು ನನಗೇನೋ ಇದು ಮಾಟ ಮಂತ್ರ ಮಾಡೋದಕ್ಕೋಸ್ಕರ ಇವರೇನೋ ರಂಗೋಲಿ ಹಾಕ್ತಾಯಿದ್ದಾರೆ.
ಮಾಟ ಮಾಡ್ತಾಯಿದ್ರ. ಹ್ಞೂ ಹ್ಞೂ
ಸೊ ಅಥವಾ ಬೇರೆ ಏನಾದರೂ ಟಿ ವಿನಲ್ಲಿ ಏನಾದ್ರು ಬರ್ತಾಯಿದ್ರೆ ನನ್ನ ಬಗ್ಗೆನೇ ಏನೋ ಟಿ ವಿಯಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಇದೆಲ್ಲನೂ ಅಷ್ಟೇ ಭ್ರಮೆ ಕಾಯಿಲೆಯ ಲಕ್ಷಣಗಳು.
ಹ್ಞೂ ಹ್ಞೂ ಓಕೆ.
ಓಕೆ, ಸೊ ಇನ್ನೂ ಕೆಲವು ಸಲ ಏನಾಗುತ್ತಂದರೆ ಸಿ ಸಿ ಟಿ ವಿ ಏನಾದರೂ ಹಾಕಿದರೆ ಸಿ ಸಿ ಟಿ ವಿ ಹಾಕಿರೋದು ನನ್ನ ನಂದು ವಾಯ್ಸ್ ರೆಕಾರ್ಡ್ ಮಾಡೋದಕ್ಕೆ ಹಾಕಿದ್ದಾರೆ, ನನಗೋಸ್ಕರನೇ ಹಾಕಿರ್ತಾರೆ.
ನನಗೋಸ್ಕರ ಹಾಕಿದ್ದಾರೆ ನಂಗಾಯ್ತಾ?
ಅಲ್ಲಿ ಸಿ ಸಿ ಟಿ ವಿನೂ ಕಾಣಿಸ್ತಾ ಇರೋದಿಲ್ಲ, ಆದರೆ ಇವ್ರಿಗೊಂದು ಭಾವನೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಓಕೆ, ಸೊ ಇದೆಲ್ಲನೂ ಅಷ್ಟೇ ಛಿದ್ರ ಮನಸ್ಸು ಅಥವಾ Schizophrenia ಅಥವಾ ಸ್ಪ್ಲಿಟ್ ಪರ್ಸ್ನಾಲಿಟಿ ಅಂತಲೂ ನಾವು ಇದನ್ನು ಹೇಳ್ತೀವಿ.
ಹ್ಞೂ ಎಸ್ ಡಾಕ್ಟ್ರೇ, ಈಗ ನೀವು ಇಷ್ಟೊತ್ತು ಹೇಳಿದ್ದನ್ನು ಕೇಳಿ ನನಗೇನು ಕ್ವಶನ್ ಮೂಡ್ತಾ ಇದೆ ಅಂದರೆ, ಈಗ ಬಂದು ಈ ಕಾಯಿಲೆ ಯಾರಿಗೆ ಬರುತ್ತೆ, ಯಾಕೆ ಬರುತ್ತೆ, ಗುಣಲಕ್ಷಣಗಳೇನು ಅಂತ ಹೇಳಿದ್ರಿ. ಇದು ಮನಸ್ಸಿಗೆ ಬರ್ತಕ್ಕಂಥ ಒಂದು ಕಾಯಿಲೆ. ಬಟ್ ಈ ಕಾಯಿಲೆ ಮನಸ್ಸಿಗೆ ಬಂದು ಬರೋದ್ರ ಮೂಲಕ ದೇಹಕ್ಕೆ ಏನಾದ್ರು ಎಫೆಕ್ಟ್ ಆಗುತ್ತಾ? ಯಾಕೆಂದರೆ ಮೆಂಟಲಿ ಇದು ಎಫೆಕ್ಟ್ ಮಾಡುತ್ತೆ, ಬಟ್ ಫಿಸಿಕಲಿ ಏನಾದ್ರು ಎಫೆಕ್ಟ್ ಮಾಡುತ್ತಾ ಅಂತ.
ಹ್ಞೂ ಫಿಸಿಕಲಿ, ಸೈಕಲಾಜಿಕಲಿ ಒಂದೊಂದು ಸಲ ಏನಾಗುತ್ತೆ, normally it is only psychological, but ಒಂದೊಂದು ಸಲ ಫಿಸಿಕಲಲ್ಲೂ ಕಾಣಿಸ್ಕೊಳ್ಳುತ್ತೆ.
ಹ್ಞೂ
ಯಾವ ರೀತಿ ಅಂದರೆ ಅಬ್ನಾರ್ಮಲ್ ಬಿಹೇವಿಯರ್.
ಓಕೆ, ಅವ್ರಿಗೆ ಅವ್ರು ಏನೋ ಹೆಚ್ಚು ಕಮ್ಮಿ ಮಾಡ್ಕೊಳ್ತಕ್ಕಂಥದ್ದು.
ಸೊ ಹಾಂ ಹಾಂ ಬಿಹೇವಿಯರು ಮತ್ತು ಆ ರೀತಿ ಬಂದಾಗ ಫಿಸಿಕಲೂ ಅಫೆಕ್ಟ್ ಆಗುತ್ತೆ.
ಹಾಂ, ಓಕೆ, ತುಂಬ ಸಂತೋಷ, ತುಂಬ ಒಳ್ಳೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀರಾ.
ಹ್ಞೂ
ಈಗ ಇಷ್ಟೊತ್ತು ಹೇಳಿದ್ರಿ ಕಾಯಿಲೆ ಯಾಕೆ ಬರುತ್ತೆ ಅಂಥೇಳಿ, ಯಾರಿಗೆ ಬರುತ್ತೆ ಅಂಥೇಳಿ, ಯಾವ ವಯೋಮಾನದವ್ರಿಗೆ ಬರುತ್ತೆ ಅಂಥೇಳಿ. ಈಗ ಈ ಕಾಯಿಲೆ ಬಂದವ್ರನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಅಥವಾ ನಿಮ್ಮ ಟ್ರೀಟ್ಮೆಂಟು ಯಾವ ರೀತಿ ಇರುತ್ತೆ ಅಂದರೆ ಅವ್ರನ್ನ ಮನೆಯವ್ರು ಯಾವ ರೀತಿ ಆರೈಕೆ ಮಾಡಬೇಕು, ಅದಕ್ಕೆ ನಿಮ್ಮ ಟ್ರೀಟ್ಮೆಂಟ್ ಏನಿರುತ್ತೆ?
ಓಕೆ ಗಿರೀಶ್, ಏನಂದರೆ ಈ ಒಂದು ಕಾಯಿಲೆಗೆ ಮುಂಚೆ ಅಂದರೆ ನೈಂಟೀಸ್ ಆ್ಯಂಡ್ ನೈನ್ಟೀನ್ಸ್ ಬಿಗಿನಿಂಗಲ್ಲಿ ಯಾವುದೇ ರೀತಿ ಟ್ರೀಟ್ಮೆಂಟ್ ಇರಲಿಲ್ಲ.
ಓಕೆ.
ಓಕೆ, ಆವಾಗ ಏನಂದರೆ ಸುಮ್ಮನೆ ಕೂಡಾಕೋದು, ಪೇಷಂಟ್ಸ್ಗೆ ಹೊಡಿಯೋದು ಬಡಿಯೋದು ಇದು ಮಾಡಿಬಿಟ್ಟು ಅವ್ರಿಗೆ ಒಂಟಿಯಾಗಿ ಇಟ್ಬಿಡ್ತಾಯಿದ್ರು.
ಹ್ಞೂ ಹ್ಞೂ ಇನ್ನೂ ಅದು ಹೆಚ್ಚಾಗೋದು ಇನ್ನು.
ಓಕೆ, ಹೆಚ್ಚಾಗೋದು. ಸೊ ಆದರೆ ಈಗ ಏನಂದರೆ ಒಳ್ಳೊಳ್ಳೆ ಮೆಡಿಸಿನ್ಸ್ ಬಂದಿದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ Schizophrenia ಅಂತ ನಾವು ಡಯಾಗ್ನೋಸ್ ಮಾಡಿದ್ಮೇಲೆ ಅವ್ರಿಗೆ ಒಳ್ಳೆ ಟ್ರೀಟ್ಮೆಂಟ್ಸ್ ಇದೆ ಈಗ.
ಹ್ಞೂ ಹ್ಞೂ
ಓಕೆ, ಮೆಡಿಸಿನ್ಸ್ ಎಲ್ಲ ತುಂಬ ಒಳ್ಳೆ ಮೆಡಿಸಿನ್ಸ್ ಬಂದಿದೆ. ಸೊ ಹಾಗಾಗಿ ಇದರ ಇದು ಮನೆ ಕೇಳಿದ್ರಿ, ಮನೆಯವ್ರು ಯಾವ ರೀತಿ ಇವರನ್ನು ಆರೈಕೆ ಮಾಡಬೇಕು ಅಂದ್ಬಿಟ್ಟು. ಮೇನಾಗಿ ಏನಂದರೆ ಈ ರೀತಿ ಸಿಮ್ಟಮ್ಸ್ ನಾನೇನೇನು ಹೇಳಿದೆ, ಹ್ಯಾಲ್ಯೂಸಿನೇಷನ್ಸು, ಡೆಲ್ಯೂಷನ್ಸು ಮತ್ತು ಬಂದ್ಬಿಟ್ಟು ಇರ್ರೆಲೆವೆಂಟ್ ಟಾಕ್ಸು, ಇದೆಲ್ಲ ಇದ್ದಾಗ ಏನಂದರೆ ಮನೆ ಮಂದಿ ಅದನ್ನು ಐಡೆಂಟಿಫೈ ಮಾಡಿ ಅವರನ್ನು ಡಾಕ್ಟರ್ಸ್ ಹತ್ರ ಕರ್ಕೊಂಡೋದ್ರೆ ಡೆಫಿನೆಟ್ಲಿ ಇದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಇದೆ.
ಹ್ಞೂ
ಓಕೆ, ಮೆಡಿಸಿನ್ಸ್ ಇದೆ ಮತ್ತು ಒಂದು ಕೌನ್ಸ್ಲಿಂಗ್ ಸೆಷನ್ಸ್ ಮಾಡಿದ್ರೆ ಡೆಫಿನೆಟಾಗಿ ಅವ್ರಿಗೆ ಈ ಒಂದು ಕಾಯಿಲೆ ವಾಸಿಯಾಗುತ್ತೆ.
ಓಕೆ.
ಎಸ್ಪೆಷಲಿ ತುಂಬ ಇನಿಷಿಯಲ್ ಸ್ಟೇಜಸಲ್ಲಿ ಬಂದುಬಿಟ್ರೆ ಇದನ್ನು ಪೂರ್ತಿಯಾಗಿ ಗುಣ ಮಾಡ್ಬೋದು. ಆದರೆ ನಾವು ಏನು ಮಾಡ್ಬಿಡ್ತೀವಿ ಅಂದರೆ ಒಂದು ವರ್ಷಾನುಗಟ್ಟಲೆ ಇದಕ್ಕೆ ಟ್ರೀಟ್ಮೆಂಟೇ ಕೊಡದೇ ಇದ್ದಾಗ ಆಗ ಟ್ರೀಟ್ಮೆಂಟು ಸ್ವಲ್ಪ ನಿಧಾನ ಆಗುತ್ತೆ. ಆರ್ ಎಲ್ಸ್ ಇದಕ್ಕೆ ಒಳ್ಳೆ ಮೆಡಿಸಿನ್ಸ್ ಬಂದಿದೆ ಈಗ. ಓಕೆ, ಮತ್ತು ಇದನ್ನು ಕೌನ್ಸ್ಲಿಂಗು ಪ್ಲಸ್ ಮೆಡಿಸಿನ್ಸ್ ಮಾಡೋದ್ರಿಂದ ಅವರು ಆರಾಮವಾಗಿ ಏನೋ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು.
ಬಟ್ ಓಕೆ ಡಾಕ್ಟ್ರೆ, ಈ ಒಂದು ಕಾಯಿಲೆಗೆ ಒಳಪಟ್ಟವರು ಎಷ್ಟು ದಿನದವರೆಗೂ ಕೌನ್ಸ್ಲಿಂಗ್ ತೊಗೋಬೇಕಾಗತ್ತೆ ಅಥವಾ ಔಷಧಿ ತೊಗೊಂಡ್ರೆ ಎಷ್ಟು ದಿನದವರೆಗೂ ತೊಗೋಬೇಕಾಗತ್ತೆ ಪೂರ್ಣ ಗುಣ ಆಗೋದಕ್ಕೆ?
ಹಾಂ ಗಿರೀಶ್, ಇದು ಏನಂದರೆ ಇವಾಗ ಫಾರ್ ಎಕ್ಸಾಂಪಲ್ ಕಾಮನ್ ಕೋಲ್ಡ್ ಎಲ್ಲ ಬಂದರೆ just one three three days ಅಥವಾ ಟೆನ್ ಡೇಸ್ ತೊಗೊಂಡ್ರೆ ಸಾಕು. ಆದರೆ ಈ ಒಂದು Schizophrenia ಗೆ ಏನಂದರೆ ಬೇಸಿಕಲಿ ತಿಂಗಳಾನ್ಗಟ್ಟಲೆ ವರ್ಷಾನ್ಗಟ್ಟಲೆ ಇದು ಒಂದು ಟ್ರೀಟ್ಮೆಂಟ್ ತೊಗೊಳ್ಬೇಕಾಗತ್ತೆ.
ಓಕೆ,
ಅದಕ್ಕೋಸ್ಕರನೇ ಅವರು ಬೇಗ ಬಂದಿದ ತಕ್ಷಣ ಅವರು ಡಾಕ್ಟರ್ಸ್ ಹತ್ರ ಬಂದುಬಿಟ್ರೆ ಆಗ ಡ್ಯೂರೇಷನ್ ಆಫ್ the ಟ್ರೀಟ್ಮೆಂಟ್ನ ಕಡಿಮೆ ಮಾಡ್ಬೋದು.
ಎಸ್ ಡಾಕ್ಟ್ರೆ.
ಅದು ನೀವು ಎಷ್ಟು ನೀವು ನಿಧಾನವಾಗಿ ಡಾಕ್ಟ್ರ್ ಹತ್ರ ಹೋಗ್ತೀರೋ ಅಷ್ಟು ಇದು ಟ್ರೀಟ್ಮೆಂಟ್ ಪ್ರೊಲಾಂಗ್ ಆಗುತ್ತೆ, ಹೆಚ್ಚಾಗುತ್ತೆ.
ಮತ್ತೆ ಹೆಚ್ಚಾಗತ್ತೆ,
ಮತ್ತು ಇನ್ನೊಂದು ಏನಂದರೆ ಈ ಕಾಯಿಲೆ ಬಗ್ಗೆ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳಬೇಕು ಅಂದರೆ, ನಾವು ಕ್ರೋಸಿನ್ ತೊಗೊಂಡ್ರೆ ಅದು ಬೇಗನೆ ಹಾಫ್ ಆನ್ ಅವರ್ ಒನ್ ಅವರಲ್ಲಿ ಅದ್ರ ಇಫೆಕ್ಟ್ ಕಾಣಿಸ್ಕೊಂಡ್ಬಿಡುತ್ತೆ. ಆದರೆ ಈ ಒಂದು ಸೈಕ್ಯಾಟ್ರಿ ಮೆಡಿಸಿನ್ಸ್ ಏನಂದರೆ ತುಂಬಾ ಲೇಟಾಗಿ ಅದು ಆ್ಯಕ್ಷನ್ ಶುರು ಆಗುತ್ತೆ.
ಹ್ಞೂ
Maybe one month one and half months ತನಕ ನೀವು ತೊಗೊಳ್ತಾ ಇದ್ರು ಅದು ಆ್ಯಕ್ಷನ್ ಶುರು ಆಗಿರೋದಿಲ್ಲ, ನಿಧಾನವಾಗಿ ಶುರು ಆಗುತ್ತೆ.
ಎಸ್,
ಸೊ ಹಾಗಾಗಿ ನಾವಿವಾಗ ಡಾಕ್ಟ್ರ್ ಹತ್ರ ಹೋಗಿ ಹೋಗ್ಬಿಟ್ಟು ಒಂದೆರಡು ಮಾತ್ರೆ ತೊಗೊಳಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ, ಇವಾಗಲೇ ನನಗೆ ಅದ್ರ ರಿಸಲ್ಟ್ಸ್ ಬರಬೇಕಂದ್ರೆ ಬರೋದಿಲ್ಲ.
ಹೌದು.
ಓಕೆ, ಅದೊಂದು. ಮತ್ತು ಇನ್ನೊಂದು ಡಿಸಡ್ವಾಂಟೇಜ್ ಏನಾಗುತ್ತಂದರೆ ಇವ್ರಿಗೆ ಒಂದೇ ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಅದು ಇಫೆಕ್ಟ್ ಬರೋಕ್ಕೆ ಶುರು ಆದಾಗ ಚೆನ್ನಾಗಿ ಆಗ್ಬಿಡ್ತಾರೆ. ಸೊ ಅವಾಗೇನು ಮಾಡಿಬಿಡ್ತಾರೆ, ಮೆಡಿಸಿನ್ಸ್ ತೊಗೊಳೋದು ನಿಲ್ಲಿಸ್ಬಿಡ್ತಾರೆ.
ಓ, ಅದೇ ಡಿಸ್ಕಂಟಿನ್ಯೂ, ಮತ್ತು ಅದು ಮತ್ತೆ ಕಂಟಿನ್ಯೂ ಆಗ್ಬಿಡುತ್ತೆ.
ಅದೊಂದು ಡ್ರಾಬ್ಯಾಕ್ ಇದರಲ್ಲಿ. ಹಾಂ ಹೌದು. ಸೊ ಹಾಗಾಗಿ ಡಾಕ್ಟರ್ಸ್ ಏನು ಹೇಳ್ತಾರೋ ಅದೇ ಥರ ಪಾಲನೆ ಮಾಡಿದ್ರೆ ಡೆಫಿನೆಟಾಗಿ ಈ ಒಂದು ಕಾಯಿಲೆಯಿಂದ ಹೊರಗೆ ಬರ್ಬೋದು. ಮತ್ತು ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತಂದರೆ ಅವ್ರಿಗೆ ಅಡ್ಮಿಷನ್ ಅವಶ್ಯಕತೆ ಬರುತ್ತೆ. ಆವಾಗ ಅಡ್ಮಿಷನ್ ಮಾಡಲೇಬೇಕಾಗುತ್ತೆ, because ಅವ್ರು ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಳ್ತಾ ಇರಲ್ಲ. ಆಗ ಅಂಡರ್ ಸೂಪರ್ವಿಷನಲ್ಲೇ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಲೈಕ್ ಯುನೋ ಮನೆ ಮನೆಯವರು ಮತ್ತು ವೀಕ್ಷಕರಿಗೆ ನಾನು ಹೇಳೋದೇನೆಂದರೆ, ಈ ಒಂದು ರೋಗ ಲಕ್ಷಣಗಳು ಕಾಣಿಸ್ಕೊಂಡ್ರೆ ದಯವಿಟ್ಟು ಪೇಷಂಟ್ಸ್ನ ಅವ್ರಿಗೆ ಬೈಯೋದಾಗಲಿ ಒಡೆಯೋದಾಗಲಿ ಅಥವಾ ಅವ್ರಿಗೆ ಗಿಲ್ಟ್ ಬರೋ ಥರ ಮಾತಾಡೋದಾಗಲಿ ಮಾಡದೆ ಅವರನ್ನು ಡಾಕ್ಟರ್ಸ್ ಹತ್ರ ಕರ್ಕೊಂಡೋಗಿ ಡಾಕ್ಟರ್ಸ್ ಏನು ಅಡ್ವೈಸ್ ಮಾಡ್ತಾರೋ ಆ ಮಾತ್ರೆಗಳನ್ನು ಕೊಡ್ತಾ ಹೋಗಬೇಕು. ಅದ್ರ ಜೊತೆಯಲ್ಲಿ ಕೌನ್ಸ್ಲಿಂಗನ್ನು ಮಾಡಿದ್ರೆ ಡೆಫಿನೆಟಾಗಿ ಅವರು ನಾರ್ಮಲ್ ಲೈಫನ್ನು ಲೀಡ್ ಮಾಡ್ಬೋದು.
ಡಾಕ್ಟ್ರೇ, ಈಗ ಮೆಡಿಸಿನ್ ಕೊಡ್ತಾರೆ ಅಂತ ಹೇಳಿದ್ರೆ, ಈಗ ಒಂದು ಜ್ವರ ಇದ್ದರೆ ಅಥವಾ ಕೈ ಕಾಲಿಗೆ ಏನಾದ್ರು ಏಟ್ ಆಗಿದ್ರೆ, ಒಂದು ಫಿಸಿಕಲಿ ಏನು ಡ್ಯಾಮೇಜ್ ಆಗಿರುತ್ತೆ, ಅದಕ್ಕೆ ಖಂಡಿತ ವರ್ಕ್ ಆಗುತ್ತೆ. ಬಟ್ ಕಾಣದೇ ಇರೋ ಮನಸ್ಸಿಗೆ, ಭ್ರಮೆಗೆ ಯಾವ ರೀತಿಯಾಗಿ ಮೆಡಿಸಿನ್ ಕೊಡೋದಕ್ಕೆ ಸಾಧ್ಯ?
ಹಾಂ, ಅದೇನೆ ನಾನು ಹೇಳಿದ್ನಲ್ಲ ಗಿರೀಶ್, ಇದಕ್ಕೆ ಒಳ್ಳೆ ಮೆಡಿಸಿನ್ಸ್ ಈಗ ಬಂದಿದೆ.
ಹ್ಞೂ
ಓಕೆ, ಅದು ಬ್ರೈನ್ ನ್ಯೂರೋಕೆಮಿಕಲ್ಸ್ ಮೇಲೇ ವರ್ಕ್ ಮಾಡುತ್ತೆ.
ಓ ಹೋ ಹೋ
ಸೊ ಹಾಗಾಗಿ ಇದು ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ.
ಇಲ್ಲ, ಅದೊಂದು ಒಳ್ಳೆ ಆಶ್ಚರ್ಯ ಆಶ್ಚರ್ಯಕರವಾದ ಕ್ವಶನ್ ಇತ್ತು ನನಗೆ, ಯಾವ ರೀತಿ ಕಾಣದಿರೋ ಮನಸ್ಸಿಗೆ ಇವರು ಮುಲಾಮ್ ಹಚ್ತಾರೆ ಅಂತ.
ಹೌದು ಹೌದು, ಇಲ್ಲ, ಹಾಂ, ಹ್ಞೂ
ಅದಕ್ಕೆ ನೀವು ಹೇಳಿದ ಉತ್ತರ ಖಂಡಿತ ಅರ್ಥ ಆಯಿತು. ಇನ್ನು ಈ ರೀತಿಯಾದಂಥ ಕಾಯಿಲೆಗೆ ಒಳಪಟ್ಟವ್ರಿಗೆ ತಾವು ಏನು ಧೈರ್ಯ ತುಂಬ್ತೀರಾ, ಯಾವ ರೀತಿಯಾದಂಥ ಚಿಕಿತ್ಸೆನ ಕೊಡ್ತೀರಾ?
ಹ್ಞೂ ಓಕೆ ಗಿರೀಶ್, ಏನಂದರೆ ಇದಕ್ಕೆ ಮೆಡಿಸಿನ್ಸು ಮುಖ್ಯ, ಅದ್ರ ಜೊತೆ ಕೌನ್ಸ್ಲಿಂಗು ಮುಖ್ಯ.
ಹ್ಞೂ ಹ್ಞೂ
ಓಕೆ, ಸೊ ಬರೀ ಮೆಡಿಸಿನ್ಸ್ ತೊಗೊಳ್ತೀರಿ ಅಂದರೆ ಏನಾಗ್ಬಿಡುತ್ತೆ, ಅವ್ರಿಗೆ ಡಿಪೆಂಡೆನ್ಸಿ ಆಗಿಬಿಡುತ್ತೆ ಮೆಡಿಸಿನ್ಸ್ ಮೇಲೇ.
ಹ್ಞೂ ಹ್ಞೂ
ಬರೀ ಕೌನ್ಸ್ಲಿಂಗ್ ಅಂದರೆ ಅದು ಇನಿಷಿಯಲ್ ಆಗಿ ಇಫೆಕ್ಟಿವ್ ಇರೋದಿಲ್ಲ.
ಹ್ಞೂ
ಸೊ ಹಾಗಾಗಿ ಮೆಡಿಸಿನ್ಸ್ನೂ ಶುರು ಮಾಡಿ ಅದ್ರ ಜೊತೆ ಕೌನ್ಸ್ಲಿಂಗು ಅವ್ರಿಗೆ ಬೇಕಾಗುತ್ತೆ.
ಅರ್ಥವಾಗಿ ಹೇಗೆ ಹೇಳಬೇಕು ಅಂತಂದರೆ, ಈ ಜಿಮ್ ಮಾಡೋಕ್ಕೆ ಹೋಗ್ತಾರೆ, ವ್ಯಾಯಾಮ ಮಾಡೋಕ್ಕೆ, ಅವರು ಡಯಟು ಇರಬೇಕು, ವ್ಯಾಯಾಮನೂ ಮಾಡಬೇಕು, ಆ ಥರ.
ಇದೆರಡೂ ಹಾಂ ಹೌದು, ಆ ಥರ ಹೌದು. ಮೆಡಿಸಿನ್ಸ್ ತೊಗೋಬೇಕು, ಅದ್ರ ಜೊತೆ ಕೌನ್ಸ್ಲಿಂಗು ಮಾಡಿದಾಗ ಏನಾಗುತ್ತೆ, ಅವ್ರಿಗೆ ಫಾಸ್ಟರ್ ರೆಸ್ ರಿಸಲ್ಟ್ಸ್ ಬರುತ್ತೆ.
ಹ್ಞೂ ಹ್ಞೂ
ಸೊ ನಾನು ಹೇಳೋದೇನೆಂದರೆ, ಈ ಒಂದು Schizophrenia ಅನ್ನೋದು ತುಂಬ ಅನಾದಿ ಕಾಲದಿಂದ ಬಂದಿರೋ ಕಾಯಿಲೆ ಇದು. ಇದಕ್ಕೆ ಮುಂಚೆ ಇದಕ್ಕೆ ಯಾವುದೇ ರೀತಿಯಾದ ಔಷಧಿ ಇರಲಿಲ್ಲ, ಆದರೆ ಇವತ್ತಿನ ದಿನ ಇದಕ್ಕೆ ಒಳ್ಳೊಳ್ಳೆ ಔಷಧಿಗಳಿದೆ. ಓಕೆ, ಬರೀ ಔಷಧಿಗಳು ಮಾತ್ರ ಅಲ್ಲ, ತುಂಬ ಸಿವಿಯರ್ ಆಗಿರೋರಿಗೆ ನಾವು ಶಾಕ್ ಟ್ರೀಟ್ಮೆಂಟ್ ಕೂಡ ಕೊಡಬಹುದು. ಹ್ಞೂ ಹೌದು, ಅದರಿಂದನೂ ಗುಣ ಆಗುತ್ತೆ.
ಓಹೋ, ಹೌದಾ? ಅದರಿಂದನೂ ಗುಣ ಆಗುತ್ತಾ?
ಸೊ ಹಾಗಾಗಿ ಹೆದರಬೇಕಾಗಿಲ್ಲ. ಓಕೆ, ನಿಮ್ಮ ಕರ್ತವ್ಯ ಏನಂದರೆ, ಈ ಗುಣಲಕ್ಷಣಗಳೆಲ್ಲ ಕಾಣಿಸ್ಕೊಂಡ್ರೆ ನೀವು ಅದನ್ನು ಐಡೆಂಟಿಫೈ ಮಾಡಿ ನಿಮ್ಮ ಫ್ರೆಂಡ್ಗೆ ಇರ್ಬೋದು, ಅಥವಾ ನಿಮ್ಮ ಮನೆ ಪಕ್ಕದ ಮನೆಯವ್ರಿಗೆ ಇರ್ಬೋದು, ಅಥವಾ ನಿಮ್ಮ ಮನೆಯವ್ರಿಗೆ ಯಾರಿಗಾದ್ರೂ ಈ ಒಂದು ಲಕ್ಷಣಗಳು ಕಾಣಿಸ್ಕೊಂಡ್ರೆ ದಯವಿಟ್ಟು ಅವ್ರನ್ನ ಡಾಕ್ಟರ್ಸ್ ಹತ್ರ ಕರ್ಕೊಂಡೋಗಿ, ಮತ್ತು ಡಾಕ್ಟರ್ಸ್ ಏನು ಮೆಡಿಸಿನ್ಸ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ ಅದನ್ನು ನೀವು ತಪ್ಪದೇ ಮ ರೋಗಿಗೆ ಕೊಡಬೇಕು. ಅದು ವೆರಿ ಇಂಪಾರ್ಟೆಂಟ್.
ಎಸ್.
ಏನಾಗ್ಬಿಡುತ್ತೆ, ಪೇಷಂಟ್ಸು ಫಸ್ಟ್ ಇನಿಷಿಯಲಿ ತೊಗೊಳ್ತಾರೆ, ಆಮೇಲೆ ತೊಗೊಳ್ಳೋದಿಲ್ಲ, ಅಥವಾ ಇದಕ್ಕೆ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಇದೆ ಅಂದ್ಬಿಟ್ಟು ಅವರು ತಾತ್ಸಾರ ಮಾಡ್ತಾರೆ. ಸೊ ಆ ರೀತಿ ತಾತ್ಸಾರ ಮಾಡೋದಕ್ಕೆ ನೀವು ಬಿಡಬಾರ್ದು.
ಹ್ಞೂ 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 ಹ್ಞೂ
So see to it that the patient takes the medicines on a daily basis.
ಹ್ಞೂ ಹ್ಞೂ
ಅದನ್ನು ನೀವು ಸೂಪರ್ವೈಸ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಅಷ್ಟೇ ಇಂಥ ಪೇಷಂಟ್ಸ್ಗೆ ಬೈಯೋದಾಗಲಿ, ಅವ್ರಿಗೆ ಹೊಡೆಯೋದಾಗಲಿ, ಅಥವಾ ಅವ್ರಿಗೆ ಚುಚ್ಚಿ ಮಾತಾಡೋದಾಗಲಿ ಆ ಥರ ಏನೂ ಮಾಡಬಾರ್ದು.
ಹ್ಞೂ ಹ್ಞೂ
because ಅವರೇನು ಬೇಕು ಅಂತ ಈ ಥರ ಮಾಡ್ತಾ ಇರೋದಿಲ್ಲ.
ಮಾಡ್ತಾರೆ, ಗೊತ್ತಿಲ್ದಿರ ಅಂದರೆ ಅರಿವಿಲ್ದಿರ ಅವರೆಲ್ಲ ಮಾಡ್ತಾರೆ, ಅರಿವಿದ್ದು ನಾವೆಲ್ಲ ತಪ್ಪು ಮಾಡ್ತೀವಿ, ಅವ್ರು ಮಾಡೋದು ಸರಿನೇ ಒಂದು ರೀತಿ.
ಸೊ ಹೌದು, ಇದಕ್ಕೆ ಎಕ್ಸಾಕ್ಟ್ಲಿ ಹೌದು ಹೌದು, ಹಾಂ, ಅವ್ರಿಗೆ ಅದು ಆಗ್ತಾ ಆ ಥರ ಆಗ್ತಾ ಇರುತ್ತೆ ಪಾಪ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಅಂತ ಅವ್ರಿಗೆ ಬೈಯೋದು, ಹೊಡೆಯೋದು ಆ ಥರ ಎಲ್ಲ ಏನೂ ಮಾಡಬಾರ್ದು. ಮತ್ತು ಸಹ ಇದು ಗೌರ್ಮೆಂಟಿಂದನೂ ಅಷ್ಟೇ ಇಂಥ ಪೇಷಂಟ್ಸ್ಗೆ ಸಹಕಾರ ಕೊಡೋದ್ರಲ್ಲಿ ಲೈಕ್ ಯುನೋ ಸಹಕಾರ ಮಾಡಿದ್ರೆ ತುಂಬಾ ಒಳ್ಳೆಯದು.
ಎಸ್.
ಓಕೆ, because ಇದು long term you know disease. So ಹಾಗಾಗಿ ಗೌರ್ಮೆಂಟು ಇಂಥ ಪೇಷಂಟ್ಸ್ಗೆ ಒಂದು ಏನೋ ಒಂದು ಸ್ಕೀಮನ್ನು ಇಂಟ್ರಡ್ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ.
ಇನ್ನೊಂದು, ತುಂಬ ಒಳ್ಳೆ ಪ್ರಶ್ನೆ ಅನ್ಕೋತೀನಿ ನಿಮಗೆ, ಗೊತ್ತಿಲ್ಲ ನನಗೆ.
ಹ್ಞೂ
ಬಟ್ ಈಗ ಒಂದು ನೆಗಡಿ ಇರ್ಬೋದು, ಜ್ವರ ಇರ್ಬೋದು, ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಬಟ್ ಈ ರೀತಿಯಾದಂಥ ಒಂದು ಮನಸ್ಥಿತಿ ಏನಿದೆಯಲ್ಲ, ಅದು ಬೇರೆಯವ್ರಿಗೆ ಹರಡುತ್ತಾ ಅಥವಾ ಹೇಗೆ?
ಇಲ್ಲ, ಈ ಒಂದು Schizophrenia ಒಬ್ಬರಿಂದ ಒಬ್ರಿಗೆ ಹರಡೋದಿಲ್ಲ. ಆದರೆ ಒಂದು ಮನೆಯಲ್ಲಿ ಒಂದು ಶಿಜೋಫ್ರೀನಿಕ್ ಪೇಷಂಟ್ ಇದ್ದಾರೆ ಅಂದರೆ ಒಂದು ರೀತಿ ಅದು ಫ್ಯಾಮಿಲಿಲಿರೋರ್ಗೆಲ್ಲರಿಗೂ ಒಂದು ರೀತಿ ಮಾನಸಿಕ ಒತ್ತಡ ಇದ್ದೇ ಇರುತ್ತೆ, ಒಂದು ರೀತಿ ಇರುತ್ತೆ, ಮೆಂಟಲಿ ಇರುತ್ತೆ.
ಒಂದು ರೀತಿ ಫಿಸಿಕಲಿ ಮೆಂಟಲಿ ಅನ್ನೋ ರೀತಿ.
ಆದರೆ ಒನ್ಸ್ ನೀವು ಪ್ರಾಪರ್ ಟ್ರೀಟ್ಮೆಂಟ್ ಕೊಡೋಕ್ಕೆ ಶುರು ಮಾಡಿದ್ಮೇಲೆ ಆ ರೀತಿ ಯಾವುದೇ ರೀತಿಯಾದ ಒತ್ತಡ ಇರೋದಿಲ್ಲ. ಸೊ ಹಾಗಾಗಿ ಮನೆ ಮಂದಿಯೆಲ್ಲನೂ ಪೇಷಂಟ್ಸ್ ಹತ್ರ ಕೋಆಪ್ರೇಟ್ ಮಾಡಿ ಅವ್ರಿಗೆ ಸರಿಯಾದ ಮೆಡಿಸಿನ್ಸ್ ಕೊಟ್ಟು ಕೌನ್ಸ್ಲಿಂಗ್ ಮಾಡಿಸಿದ್ರೆ ಡೆಫಿನೆಟ್ಲಿ ಈ ಒಂದು ಕಾಯಿಲೆನ ನಾವು ಗುಣಪಡಿಸ್ಬೋದು.
ಎಸ್ ಡಾಕ್ಟರೇ, ನಂಗೆ ಅರ್ಥ ಆಯಿತು. ಏನಂದರೆ ಈ ಒಂದು ಕಾಯಿಲೆಗೆ ಒಳಪಟ್ಟವರು ಅವರು ಅನುಭವಿಸೋದಕ್ಕಿಂತ ಹೆಚ್ಚಾಗಿ ಅವ್ರ ಸರೌಂಡಿಂಗ್ ಇರ್ತಕ್ಕಂಥವ್ರು, ಅವ್ರ ಮನೆಯವರು ಬಹಳ ಒಂದು ಪರಿತಪಿಸ್ಬೇಕಾಗತ್ತೆ ಅಲ್ವಾ?
ಹೌದು,
ಬಟ್ ನಿಮ್ಮ ಹತ್ರ ಈ ಥರ ವ್ಯಕ್ತಿಗಳು ಟ್ರೀಟ್ಮೆಂಟ್ ಬರಬೇಕಂದ್ರೆ ಯಾವ ರೀತಿಯಾಗಿ ಆನ್ಲೈನ್ ಮೂಲಕ, ಆಫ್ಲೈನ್ ಮೂಲಕ ಯಾವ ರೀತಿಯಾಗಿ ನೀವು ಟ್ರೀಟ್ ಮಾಡ್ತೀರಾ?
ನಾನು ನಾರ್ಮಲಿ ಈ ಒಂದು ಕಾಯಿಲೆನ ಆನ್ಲೈನಲ್ಲೇ ಮಾಡೋದು, because ತುಂಬ ದೂರ ದೂರ ದೂರಿಂದ ಲೈಕ್ ಅಲ್ಲಿ ಬರೋದು ಎಲ್ಲ ಬೇಡವೇ ಬೇಡ.
ಹ್ಞೂ
ಈಗ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಆನ್ಲೈನ್ ಕನ್ಸಲ್ಟೇಷನ್ ಮತ್ತು ಆನ್ಲೈನ್ ಕೌನ್ಸ್ಲಿಂಗೇ ಮಾಡೋದು.
ಹ್ಞೂ ಎಸ್
ಸೊ ಹಾಗಾಗಿ ಯಾರು ಬೇಕಾದರೂ ಎಲ್ಲಿಂದ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
So definitely like you know I can give the solution for them.
S, ಖಂಡಿತ. ನಿಮ್ಮಲ್ಲೂ ತಿಳಿದವರು ಅಥವಾ ತಮ್ಮ ಮನೆಯಲ್ಲಿ ಮೊದಲನೇದಾಗಿ ಈ ಕ್ವಶನ್ ಹೇಳೋದಕ್ಕೆ ಮುಂಚೆ ಯಾರಿಗೂ ಈ ರೀತಿಯಾದಂಥ ಕಾಯಿಲೆ ಬರದೇ ಇರಲಿ.
ಹೌದು,
ಆ ರೀತಿ ಏನಾದ್ರು ಬಂದಿದ್ದರೆ ಖಂಡಿತ ಮುಕ್ತವಾಗಿ ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈಗಾಗಲೇ ಅವರ ನಂಬರ್ನ ಡಿಸ್ಪ್ಲೇ ಕೊಟ್ಟಿದ್ದೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಅವರ ನಂಬರ್ನ ಪ್ರತಿಯೊಂದೂ ಡೀಟೇಲ್ಸ್ನ ಕೊಟ್ಟಿರ್ತೀನಿ. ದಯವಿಟ್ಟು ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡಿ. ಡಾಕ್ಟ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ, ಖಂಡಿತ ನಿಮಗಿರ್ತಕ್ಕಂಥ ಸಮಸ್ಯೆನ ದೂರ ಮಾಡ್ತಾರೆ ಅಂತಲೇ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಬೇರೆ ಏನಾದ್ರು ಹೇಳೋದಿದೆಯಾ ಡಾಕ್ಟ್ರೆ?
ಏನಿಲ್ಲ ಗಿರೀಶ್, ನಾ ಹೇಳಬೇಕಾಗಿರೋದು ಇಷ್ಟೇ. Schizophrenia ಅನ್ನೋದು ತುಂಬ ದೊಡ್ಡ ಕಾಯಿಲೆ ಅಥವಾ ಇದಕ್ಕೆ ಯಾವುದೇ ರೀತಿ ಗುಣ ಇಲ್ಲ ಅಂತ ಅಂದ್ಕೊಳ್ಬೇಡಿ. ಈ ಒಂದು Schizophrenia ಕಾಯಿಲೆಯ ಸಿಂಪ್ಟಮ್ಸ್ ಅಂದರೆ ಗುಣಲಕ್ಷಣಗಳೇನಾದ್ರು ಕಾಣಿಸ್ಕೊಂಡ್ರೆ ದಯವಿಟ್ಟು ನಿಮ್ಮ ಹತ್ತಿರದ ಡಾಕ್ಟರ್ಸ್ ಹತ್ರ ಕರ್ಕೊಂಡು ಹೋಗಿ. ಇದಕ್ಕೆ ಡೆಫಿನೆಟಾಗಿ ಒಳ್ಳೆ ಮೆಡಿಸಿನ್ಸ್ ಇದೆ, ಮತ್ತು ಇದಕ್ಕೆ ಕೌನ್ಸ್ಲಿಂಗು, ಮೆಡಿಸಿನ್ಸ್ ಜೊತೆ ಕೌನ್ಸ್ಲಿಂಗು ಮಾಡಿದ್ರೆ ಡೆಫಿನೆಟ್ಲಿ ಅವರು ಈ ಒಂದು ಪ್ರಾಬ್ಲಮಿಂದ ಹೊರಗಡೆ ಬರ್ತಾರೆ.
ಇವತ್ತು ಈ ವಿಡಿಯೋ ಮೂಲಕ ಈ ಒಂದು ಮಾಹಿತಿ ಕೊಡ್ತಾ ಇರೋದು, ಈ ರೀತಿಯೆಲ್ಲ ಯಾರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಅವರಿಗೆಲ್ಲ ಒಂದು ಮಾರ್ಗದರ್ಶನ ಸಿಕ್ಕಲಿ. ಹಾಗೆ ತಮ್ಮ ಸುತ್ತಮುತ್ತ ಯಾರು ಒಳ್ಳೆ ಡಾಕ್ಟ್ರ್ ಇದ್ದರೆ ತೋರಿಸಿ, ಇಲ್ಲಾಂದರೆ ಖಂಡಿತ ಡಾಕ್ಟರ್ ಶ್ಯಾಮಲಾ ಅವರಿದ್ದಾರೆ. ನೀವು ದಯವಿಟ್ಟು ಅವ್ರನ್ನ ಮುಕ್ತವಾಗಿ ದೂರವಾಣಿ ಕರೆ ಮೂಲಕ ಭೇಟಿ ಮಾಡ್ಬೋದು ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಚಾರದ ಬಗ್ಗೆ, ಹೊಸ ಸಮಸ್ಯೆ ಬಗ್ಗೆ ಪರಿಹಾರವಾಗಿ ನಾವು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ. Thank you doctor, thank you so much.
ನಮಸ್ತೆ Girish, thank you.